ನಿಮ್ಮೆಲ್ಲ ಕ್ವೆಶನ್ಸ್ಗೂ ಇವತ್ತು answer. Any good news? No video from many days. ನೀವು ಪ್ರೆಗ್ನೆಂಟ್? ಮದುವೆ ಆದಮೇಲೆ ಯಾವುದೇ ಥರದ ಚೇಂಜಸ್ ಇಲ್ಲ. Same, I call them mummy, daddy. And ಅವ್ರಿಗೆ ಅಲ್ಲಿರೋದು ಇಷ್ಟ ಆಗುತ್ತೆ, ನಮ್ಗೆ ಇಲ್ಲಿರೋದು ಇಷ್ಟ ಆಗುತ್ತೆ. ಆ್ಯಂಡ್ ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ. ಆ ಥರದ ವ್ಯಕ್ತಿಗಳನ್ನ ನೋಡ್ಬಿಟ್ಟಿದ್ದೀನಿ ಎಲ್ಲ. ಮೇಜರ್ ಆಗಿ ಏನು ಸದ್ಯಕ್ಕೆ ನನ್ನ ಹತ್ರ ಪ್ಲಾನ್ಸ್ ಇಲ್ಲ. ಆ ಮೊಮೆಂಟ್ ಲೀವ್ ಮಾಡೋದ್ರಲ್ಲಿ ಖುಷಿ ಇದೆ.
I look at you and it's easy to see. You are that someone I've been
hi, hello, ನಮಸ್ಕಾರ. ಹಾಗೆ ಎಲ್ರಿಗೂ welcome back to another video. ತುಂಬ ದಿನ ಆದಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾನೆ. ಆ್ಯಂಡ್ ಎಸ್, ಹೊಸಬ್ರು ವೀಡಿಯೋಸ್ನ ನೋಡ್ತಾ ಇದ್ರೆ ನನ್ನ ಹೆಸರು ದಿವ್ಯಾ, ಹಾಗೆ ನಾನು ಬ್ಯಾಂಗ್ಳೂರಿಂದ ಕನ್ನಡ ವ್ಲಾಗ್ಸ್ನ ಮಾಡ್ತೀನಿ. ನನ್ನ ಚಾನಲ್ನಲ್ಲಿರೋ ವೀಡಿಯೋಸ್ ನಿಮಗೆ ಇಷ್ಟ ಆದರೆ ಮರೀದೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿರೋರ್ಗು thank you ಅಂತ ಹೇಳ್ತಾ ಬೇಗ ಬೇಗ ಇವತ್ತಿನ ಈ ವ್ಲಾಗ್ನ ಶುರು ಮಾಡೋಣ. ಆ್ಯಂಡ್ ಆಗಲೇ ಹೇಳ್ದಂಗೆ ಎಸ್, ಒಂದು ದೊಡ್ಡ ಬ್ರೇಕ್ ತೊಗೊಂಡು ಅದಾದಮೇಲೆ ಈಗ ವಾಪಸ್ ವೀಡಿಯೋಸ್ನ ಶುರು ಮಾಡ್ತಾ ಇದೀನಿ. ಆ್ಯಂಡ್ ಇಷ್ಟು ದಿವಸ ಯಾಕೆ ವೀಡಿಯೋಸ್ ಅಪ್ಲೋಡ್ ಮಾಡ್ತಿರ್ಲಿಲ್ಲ ಅಥವಾ ಏನಾಗಿತ್ತು, ತುಂಬ ಕ್ವೆಶನ್ಸ್ ಬಂದಿದೆ. ಇನ್ಸ್ಟಾಗ್ರಾಮಲ್ಲಿ ಕೂಡ ತುಂಬ ಜನ ನನಗೆ DM ಮಾಡಿ ಕೇಳ್ತಾ ಇದ್ರಿ. ಆ್ಯಂಡ್ ಇದ್ರ ಜೊತೆಗೆ I think YouTube comment ಸೆಕ್ಷನಲ್ಲಿ ಕೂಡ ತುಂಬ ಜನ ಕೇಳ್ತಾ ಇದ್ರಿ, ಯಾಕೆ ಬ್ರೇಕ್ ತೊಗೊಂಡಿದ್ದೀರಾ, ಏನು ಇಶ್ಯೂಸ್. I think ತುಂಬ ಅಂದರೆ ತುಂಬ ಕ್ವೆಶನ್ಸ್ ಇದೆ. ಆ್ಯಂಡ್ ಅಫ್ಕೋರ್ಸ್ Q&A ಮಾಡ್ತೀನಿ ಅಂತ ಕೂಡ ಹೇಳಿದ್ದೆ. I thought ವಾಪಸ್ ವೀಡಿಯೋಗಳನ್ನ ಹಾಕೋಕ್ಕಿಂತ ಮುಂಚೆ ನಿಮ್ಮೆಲ್ಲ ಕ್ವೆಶನ್ಸ್ಗೆ ಒಂದು ಕ್ಲಾರಿಟಿ ಕೂಡ ಕೊಟ್ಬಿಡೋಣ ಅಂತ ಹೇಳಿ Q&A ವಿಡಿಯೋಯಿಂದ ಶುರು ಮಾಡೋಣ ಅಂತ ಡಿಸೈಡ್ ಮಾಡಿದ್ದೆ. ಆ್ಯಂಡ್ ಇವತ್ತು ಭಾನುವಾರ. I think ಈ ವಿಡಿಯೋ ಪ್ರಾಬ್ಲಿ ನಾನು ಮಂಡೇ ಪೋಸ್ಟ್ ಮಾಡ್ತೀನಿ ಅನ್ಸುತ್ತೆ. ಆ್ಯಂಡ್ ಇದೇ ವಾರದಲ್ಲಿ ಪಿತೃಪಕ್ಷ ಅಂದರೆ ಮಹಾಲಯ ಅಮಾವಾಸ್ಯೆ ಕೂಡ ಇದೆ. ಸೊ ಬೆಳಗ್ಗೆಯಿಂದ ಅದಕ್ಕೆ ಸ್ವಲ್ಪ ಸ್ವಲ್ಪ ತಯಾರಿಗಳನ್ನೆಲ್ಲ ಮಾಡ್ತಾ ಇದ್ದೀವಿ. ಆದರೆ ಜಾಸ್ತಿ ನಾನು ಇವತ್ತು ಶೂಟ್ ಮಾಡೋಕ್ಕಾಗಿರಲಿಲ್ಲ, ಏಕೆಂದರೆ ಪೂರ್ತಿ ಕಿಚನ್ ನಮ್ಮಮ್ಮನ ಹ್ಯಾಂಡ್ ಓವರಲ್ಲಿದೆ. ಸೊ ಅವ್ರ ಅಡುಗೆ ಮನೇಲಿದ್ದಾಗ ನಾನು ಜಾಸ್ತಿ ಶೂಟ್ ಮಾಡೋಕ್ಕೆ ಹೋಗಲ್ಲ, ಯಾಕೆಂದರೆ ಅವ್ರಿಗೆ ಅದು ಇಷ್ಟನೂ ಆಗಲ್ಲ. ಸೊ ಅದೇ ರೀಸನಿಂದ. ಬಟ್ ಎಸ್, ಇದ್ರ ಜೊತೆಗೆ I think ಇವತ್ತು ಸ್ಪೆಷಲಿ ನನ್ನ ರೂಮ್ ಕ್ಲೀನ್ ಮಾಡೋದಿದೆ. ಆ್ಯಂಡ್ ಬೆಳಗ್ಗೆಯಿಂದ ಅದನ್ನೇ ಮಾಡ್ತಾ ಇದೀನಿ. ಇಡೀ ರೂಮ್ ಮೆಸ್ ಆಗಿದೆ. I think wardrobe ಆರ್ಗನೈಸರ್ಸ್ನೆಲ್ಲ ತರಿಸಿದ್ದೆ. ಸೊ ಇಡೀ ವಾರ್ಡ್ರೋಬ್ನ ಆರ್ಗನೈಸ್ ಮಾಡಬೇಕು. ಇದ್ರ ಜೊತೆಗೆ ನನ್ನ ಬಾತ್ರೂಮ್ deep cleaning ಮಾಡಬೇಕು. ನಾರ್ಮಲಾಗಿ ನಾನು ವಾಶ್ರೂಮ್ಸ್ನ ಬುಕ್ ಮಾಡಿರ್ತೀನಿ, so they come and clean it. ಆದರೆ ನನಗೆ 2 ವಾರದಿಂದ ನನಗೆ ಬೇಕಾಗಿರೋ ಸ್ಲಾಟಲ್ಲಿ ಸಿಗ್ತಾ ಇರಲಿಲ್ಲ. ಸೊ ಬಟ್ ಆಲ್ಮೋಸ್ಟ್ 2 ವೀಕ್ಸ್ ಆಗಿದೆ, ಹಾಗಾಗಿ ಕ್ಲೀನ್ ಮಾಡಲೇಬೇಕಿತ್ತು. ಸೊ ಇವತ್ತು ನಾನೇ ಕ್ಲೀನ್ ಮಾಡ್ತೇನೆ. ಇನ್ನು ಕೆಲವು ಪ್ರಾಡಕ್ಟ್ಸ್ನ ಕೂಡ ತರಿಸಿದ್ದೆ, ಸೊ ಅದನ್ನೇ ಯೂಸ್ ಮಾಡಿ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಎಸ್, ಬೆಳಗ್ಗೆಯಿಂದ ಏನೇನಾಗಿದೆ ಅಂತ ನೀವು ನೋಡ್ಕೊಂಡ್ ಬನ್ನಿ. ಆ್ಯಂಡ್ ಅದಾದಮೇಲೆ I think Q&A ವಿಡಿಯೋನ ಕೂಡ ಕಂಟಿನ್ಯೂ ಮಾಡೋಣ. ತುಂಬ ಕ್ವೆಶನ್ಸ್ ಬಂದಿದೆ ಈ ಸಲ. I think ಇನ್ಸ್ಟಾಗ್ರಾಮಲ್ಲಂತೂ ನನಗೆ ಸಿಕ್ಕಾಪಟ್ಟೆ ಕ್ವೆಶನ್ಸ್ ಬಂದಿದೆ. ಎಲ್ಲ ಕ್ವೆಶನ್ಸ್ನ ನೋಟ್ ಮಾಡ್ಕೊಂಡಿದ್ದೀನಿ. I think ತುಂಬ ಜನಕ್ಕೆ ಇದೊಂದು ಕ್ಯೂರಿಯಾಸಿಟಿ ಇದೆ, if I am pregnant at this point of time ಅಂತ. ಸೊ ಅದಕ್ಕೂ ಕೂಡ ಇವತ್ತು ಆನ್ಸರ್ ಮಾಡ್ತೀನಿ. ಸೊ let's see ಯಾವ್ಯಾವ ಥರ ಕ್ವೆಶನ್ಸ್ ಬಂದಿದೆ ಏನು ಅಂತ. ಬಟ್ ಅದಕ್ಕಿಂತ ಮುಂಚೆ ವಿಡಿಯೋನ ನೋಡ್ಕೊಂಬನ್ನಿ and after that let's continue. ಮನೆ ಡೀಪ್ ಕ್ಲೀನಿಂಗಿಗೆ ಕೆಲವು ಪ್ರಾಡಕ್ಟ್ಸ್ನ ಹುಡುಕ್ತಾ ಇದ್ದೆ. ಆ್ಯಂಡ್ ಯೂಟ್ಯೂಬಲ್ಲಿ ಸಾಕಷ್ಟು ವೀಡಿಯೋಸ್ನ ಕೂಡ ನೋಡಿದೆ. ಆ್ಯಂಡ್ ತುಂಬ ಜನ ಈ ಪ್ರಾಡಕ್ಟ್ ಬಗ್ಗೆ ಸಾಕಷ್ಟು ಪಾಸಿಟಿವ್ ಫೀಡ್ಬ್ಯಾಕ್ಸ್ ಕೂಡ ಕೊಟ್ಟಿದ್ರು. ಇದೇ ರೀಸನಿಂದ ಇದನ್ನ ಅಮೆಝಾನಿಂದ ಪರ್ಚೇಸ್ ಮಾಡಿದೆ. ಆ್ಯಂಡ್ ಈ ಪ್ರಾಡಕ್ಟ್ ಹೆಸರು Agaro Royal Electric Spin Scrubber ಅಂತ. ಈ ಪ್ರಾಡಕ್ಟ್ನ ಯೂಸ್ ಮಾಡಿಕೊಂಡು ನಾವು bathroom, bathtub, stone tiles, floor, grounds ಎಲ್ಲದನ್ನೂ ನೀಟಾಗಿ ಆರಾಮಾಗಿ ಕ್ಲೀನ್ ಮಾಡ್ಕೋಬೋದು. ಯಾವ್ಯಾವ ಅಟ್ಯಾಚ್ಮೆಂಟ್ಗಳು ಬಂದಿದೆ ಅಂತ ಕೂಡ ಕ್ವಿಕ್ಕಾಗಿ ತೋರಿಸ್ತೀನಿ ನಿಮಗೆ. ನಾನು ನಿಮಗೀಗ ತೋರಿಸ್ತಾ ಇರೋದು ಮೇನ್ ಯೂನಿಟ್. ಹಾಗೆ ಬ್ಯಾಕ್ ಸೈಡಲ್ಲಿ ನಿಮಗೆ ಒಂದು ಪವರ್ ಯೂನಿಟ್ ಹಾಗೆ ಬ್ಯಾಟ್ರಿ ಇಂಡಿಕೇಟರ್ ಕೂಡ ಇದೆ. ಎರಡು ಸ್ಪೀಡ್ ಲೆವೆಲ್ ಕೂಡ ಇರುತ್ತೆ. ಸೊ ನೀವು ಎರಡು ಸಲ ಪ್ರೆಸ್ ಮಾಡಿದ್ರೆ ಅದನ್ನ ಅಡ್ಜಸ್ಟ್ ಮಾಡ್ಕೋಬೋದು. ಹಾಗೆ ಬ್ಯಾಟ್ರಿ ಇಂಡಿಕೇಟರ್ ಕೂಡ ಇರುತ್ತೆ. ಇದನ್ನ ನೀವು ಎಲ್ಲಿ ಬೇಕಾದರೂ ಚಾರ್ಜ್ ಕೂಡ ಮಾಡ್ಕೋಬೋದು. ಆ್ಯಂಡ್ ಚಾರ್ಜಿಂಗ್ ಪೋರ್ಟ್ ಹಾಗೆ ಕೇಬಲ್ಸ್ನ ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ.
ನಾನಿಲ್ಲಿ ಮೊದಲು ತೋರಿಸ್ತಿರೋ ಅಟ್ಯಾಚ್ಮೆಂಟ್ ಹೆಸರು ವೆಲ್ಕ್ರೋ ಹೆಡ್ ಅಂತ. ಕೆಲವು ಅಟ್ಯಾಚ್ಮೆಂಟ್ಸ್ನ ಮೇನ್ ಯೂನಿಟ್ಗೆ ಅಟ್ಯಾಚ್ ಮಾಡೋದಕ್ಕೆ ಇದ್ರ ಮೂಲಕ ನಾವು ಅಟ್ಯಾಚ್ ಮಾಡಬೇಕಾಗತ್ತೆ. ಈ ಮೊದಲನೇ ಅಟ್ಯಾಚ್ಮೆಂಟ್ ಸ್ಪಾಂಜ್ ಥರ ಇರುತ್ತೆ. ಸ್ಪೆಷಲಿ ಎಲ್ಲಾದರೂ ಮಾಪಿಂಗ್ ಮಾಡಬೇಕು ಅಂದರೆ ಅದನ್ನ ಯೂಸ್ ಮಾಡ್ಕೋಬಹುದು. ನೆಕ್ಸ್ಟ್ ತೋರಿಸ್ತಿರೋದು ಉಲನ್ ಕ್ಲಾತ್ ಬ್ರಷ್. ಇದು ನಾವು ಸರ್ಫೇಸ್ ಪಾಲಿಶಿಂಗು ಕೂಡ ಯೂಸ್ ಮಾಡ್ಕೋಬಹುದು. ನೆಕ್ಸ್ಟ್ ತೋರಿಸ್ತಿರೋ ಈ ಅಟ್ಯಾಚ್ಮೆಂಟ್ ಹೆಸರು ಫೈಬರ್ ಸ್ಪಾಂಜ್ ಬ್ರಷ್ ಅಂತ. ಇದನ್ನ ನಾವು ಕಿಚನ್ ಅಲ್ಲಿ ಹಾಪ್ ಟಾಪ್ಸ್ ನ ಕ್ಲೀನ್ ಮಾಡೋದಕ್ಕೆ ಅಥವಾ ಕಿಚನ್ ಸರ್ಫೇಸ್ ನ ಕೂಡ ಇದರಲ್ಲಿ ಕ್ಲೀನ್ ಮಾಡ್ಕೋಬಹುದು. ಅಂಡ್ ಇದು ಸ್ಪಂಜ್ ಬ್ರಷ್ ಅಂತ. ಇದನ್ನ ನಾವು ಮಿರರ್ಸ್ ಅಥವಾ ಗ್ಲಾಸಸ್ ಏನಿರುತ್ತೆ ಅದನ್ನ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಯೂಸ್ ಮಾಡ್ಕೋಬಹುದು. ನೆಕ್ಸ್ಟ್ ತೋರಿಸುವಂತ ಅಟ್ಯಾಚ್ಮೆಂಟ್ಸ್ ಎಲ್ಲ ನಾವು ಡೈರೆಕ್ಟ್ ಆಗಿ ಮೇನ್ ಯೂನಿಟ್ಗೆ ಫಿಕ್ಸ್ ಮಾಡ್ಕೋಬಹುದು. This is pointed bristle brush. Next ತೋರಿಸ್ತಾ ಇರೋದು large bristle brush. And last attachment ನಮಗೆ ಫ್ಲಾಟ್ ಸ್ಮಾಲ್ ಬ್ರಿಸಲ್ ಬ್ರಷ್ ನ ಕೂಡ ಕೊಟ್ಟಿರ್ತಾರೆ. ಅದನ್ನ ಕೂಡ ವಿಡಿಯೋದಲ್ಲಿ ನಿಮಗೆ ನೆಕ್ಸ್ಟ್ ತೋರಿಸ್ತೀನಿ. ಆಗ್ಲೇ ಹೇಳ್ದಂಗೆ ಕೆಲವು ಅಟ್ಯಾಚ್ಮೆಂಟ್ ನ ಯೂಸ್ ಮಾಡೋದಕ್ಕೆ ಮೊದಲು ನಾವು ವೆಲ್ಕ್ರೋ ಹೆಡ್ ನ ಅಟ್ಯಾಚ್ ಮಾಡಬೇಕಾಗುತ್ತೆ. ಸೊ ವೆಲ್ಕ್ರೋ ಹೆಡ್ ನ ಅಟ್ಯಾಚ್ ಮಾಡಿ ಅದಾದ್ಮೇಲೆ ನಮಗೆ ಬೇಕಾಗಿರುವಂಥ ಅಟ್ಯಾಚ್ಮೆಂಟ್ಸ್ ನಾವು ಆರಾಮಾಗಿ ಅಟ್ಯಾಚ್ ಮಾಡ್ಬೋದು. ಹಾಗೆ ಇದರಲ್ಲಿ ಎರಡು ಸ್ಪೀಡ್ ಲೆವೆಲ್ಸ್ ಕೂಡ ಇರುತ್ತೆ. ಸೊ ಪವರ್ ಬಟನ್ ನ ಪ್ರೆಸ್ ಮಾಡಿದಾಗ ನಿಮಗೆ ಬೇಕಾಗಿರುವಂಥ ಸ್ಪೀಡ್ ಲೆವೆಲ್ಸ್ ನ ನೀವು ಸೆಲೆಕ್ಟ್ ಮಾಡ್ಕೋಬಹುದು. ಅಂಡ್ ಪವರ್ ಇಂಡಿಕೇಟರ್ ಅಂದ್ರೆ ಬ್ಯಾಟ್ರಿ ಇಂಡಿಕೇಟರ್ ಕೂಡ ಕೆಳಗೆ ತೋರಿಸ್ತಾ ಇರುತ್ತೆ. ಸೊ ಎಲ್ಲ ಅಟ್ಯಾಚ್ಮೆಂಟ್ಸ್ನ ಕ್ವಿಕ್ ಆಗಿ ಅಟ್ಯಾಚ್ ಮಾಡಿ ತೋರಿಸ್ತಾ ಇದ್ದೀನಿ, ಇದನ್ನ ಯಾವ ರೀತಿ ಅಟ್ಯಾಚ್ ಮಾಡೋದು ಅಂತ. ತುಂಬಾನೇ ಈಸಿ ಅಟ್ಯಾಚ್ ಮಾಡೋದು, ರಿಮೂವ್ ಮಾಡೋದು ತುಂಬಾ ಅಂದ್ರೆ ತುಂಬಾನೇ ಈಸಿ. I think ಯಾರು ಬೇಕಾದ್ರೂ ಈ ಪ್ರಾಡಕ್ಟ್ನ ಆರಾಮಾಗಿ ಮನೆಯಲ್ಲಿ ಯೂಸ್ ಮಾಡ್ಕೋಬಹುದು. deep cleaning ಮಾಡ್ಬೇಕಾದ್ರೆ ಎಲ್ಲ ಮನೆಯಲ್ಲಿ ಸ್ಕ್ರಬ್ ಮಾಡೋದು ಸಿಕ್ಕಾಬಟ್ಟೆ ಕಷ್ಟ. ಅಂಡ್ ನಮ್ಮ ಅಮ್ಮಂಗೆ ಕೂಡ ಸಿಕ್ಕಾಬಟ್ಟೆ ಶೋಲ್ಡರ್ ಪೇನ್, ನನಗೂ ಕೂಡ ಶೋಲ್ಡರ್ ಪೇನ್ ಇದೆ. ಸೊ ಇದೇ ರೀಸನ್ ಇಂದ ನಾನು ಪ್ರಾಡಕ್ಟ್ಸ್ನ ಹುಡುಕ್ತಿದ್ದೆ. ಅಂಡ್ I think ಒಂದು ಒಳ್ಳೆ ಪ್ರಾಡಕ್ಟ್ ಆನ್ಲೈನ್ ಅಲ್ಲಿ ಸಿಕ್ತು ಅಂತ ಹೇಳ್ಬೋದು. ಬ್ರಿಸಲ್ ಬ್ರಷ್ ಅಟ್ಯಾಚ್ಮೆಂಟ್ಸ್ ನಾವು ಡೈರೆಕ್ಟ್ ಆಗಿ ಅಟ್ಯಾಚ್ ಮಾಡ್ಕೋಬಹುದು. ಅದು ಕೂಡ ತುಂಬಾ ಈಸಿಯಾಗಿ ಅಟ್ಯಾಚ್ ಆಗುತ್ತೆ. ಅಂಡ್ ಇದರಲ್ಲೂ ನಮಗೆ ಸೇಮ್ ಲೆವೆಲ್ಸ್ ಆಫ್ ಸ್ಪೀಡ್ ಕೂಡ ಇರುತ್ತೆ. And this is a small bristle brush. So ಇದರಲ್ಲಿ ಪಾಯಿಂಟೆಡ್, ಸ್ಮಾಲ್ ಹಾಗೆ ಲಾರ್ಜ್ ಮೂರ್ ಬ್ರಿಸಲ್ ಬ್ರಷಸ್ ನ ಕೂಡ ಕೊಟ್ಟಿರ್ತಾರೆ. ಇದೆಲ್ಲದ್ರ ಜೊತೆಗೆ ಎಕ್ಸ್ಟೆನ್ಷನ್ ಟ್ಯೂಬ್ಸ್ ನ ಕೂಡ ಕೊಟ್ಟಿರ್ತಾರೆ. ಸೊ ಇದನ್ನ ಬಳಸ್ಕೊಂಡು ಅಕಸ್ಮಾತ್ ನಾವು ನಿಂತ್ಕೊಂಡು ಮಾಪ್ ಮಾಡಬೇಕಿದ್ರೆ ಅಥವಾ ಸ್ಕ್ರಬ್ ಮಾಡಬೇಕಿದ್ರೆ ಅದನ್ನ ಕೂಡ ಆರಾಮಾಗಿ ಮಾಡ್ಬೋದು. ಅಂಡ್ ತುಂಬಾ ಈಸಿಯಾಗಿ ಇದನ್ನ ಅಟ್ಯಾಚ್ ಕೂಡ ಮಾಡ್ಬೋದು. ಪ್ರಾಡಕ್ಟ್ ಬಂದಿದ್ದಂಥ ಎಲ್ಲ ಅಟ್ಯಾಚ್ಮೆಂಟ್ಸ್ನ ಕೂಡ ತೋರಿಸ್ತೆ. ಆ್ಯಂಡ್ ಕ್ವಿಕ್ ಆಗಿ ಈಗ ಇದನ್ನ ನಾನು ಯಾವ ರೀತಿ ಯೂಸ್ ಮಾಡ್ತಾ ಇದೀನಿ ಅಂತ ಕೂಡ ತೋರಿಸ್ತಾ ಇದೀನಿ. ನಾನಿಲ್ಲಿ ಮೊದಲು ಫೈಬರ್ ಸ್ಪಾಂಜ್ ಬ್ರಷ್ನ ಯೂಸ್ ಮಾಡ್ತಾ ಇದೀನಿ. ಇದನ್ನ ಸ್ಪೆಷಲಿ ನೀವು ಕಿಚನ್ ಏರಿಯಾಸ್ಗಳಲ್ಲಿ ಯೂಸ್ ಮಾಡ್ಕೋಬೋದು. ಹಾಪ್ ಟಾಪ್ಸ್ಗಾಗಿರ್ಬೋದು ಅಥವಾ ಬ್ಯಾಕ್ ಸೈಡ್ ಇರುವಂಥ ಟೈಲ್ಸ್ಗೂ ಯೂಸ್ ಮಾಡ್ಕೋಬೋದು. ಹಾಗೆ ಕೌಂಟರ್ ಟಾಪ್ನ ಕೂಡ ನಾವು ಇದರಲ್ಲಿ ಆರಾಮಾಗಿ ಕ್ಲೀನ್ ಮಾಡ್ಕೋಬೋದು. ಆ್ಯಂಡ್ ಸ್ಪೆಷಲಿ ನನ್ನ ಹಾಪ್ ಟಾಪ್ ಅಡುಗೆ ಮಾಡೋದ್ರಿಂದ ಸಿಕ್ಕಾಬಟ್ಟೆ ಗಲೀಜ್ ಆಗ್ತಾನೆ ಇರುತ್ತೆ. ಆ್ಯಂಡ್ ಅದಕ್ಕೆ I think this was definitely one of the best product ಅಂತ ಹೇಳ್ಬೋದು. ತುಂಬ ಕ್ವಿಕ್ ಆಗಿ ಹಾಗೆ ತುಂಬ ಬೇಗ ಇದರಲ್ಲಿ ಕ್ಲೀನ್ ಮಾಡ್ಕೋಬೋದು. ಆ್ಯಂಡ್ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ಯಾಕೆಂದರೆ ಸ್ಪೆಷಲಿ ಕಿಚನ್ ಕ್ಲೀನ್ ಮಾಡೋದು is a difficult task ಅಂತ ಹೇಳ್ಬೋದು. ಇದ್ರ ಜೊತೆಗೆ ನನ್ನ ಕಿಚನ್ ಸಿಂಕ್ನ ಕೂಡ ನಾನು ಇದೇ ಬ್ರಷ್ನ ಯೂಸ್ ಮಾಡಿ ಕ್ಲೀನ್ ಮಾಡಿದೆ. ಆ್ಯಂಡ್ ತುಂಬ ಚೆನ್ನಾಗಿ ಸ್ಕ್ರಬ್ ಆಗುತ್ತೆ. I think first time ನಾನು ಆರ್ಡರ್ ಮಾಡಿರೋಂಥ ಪ್ರಾಡಕ್ಟ್ಸಲ್ಲಿ ನಮ್ಮ ಅಮ್ಮಂಗಿದು ಸಿಕ್ಕಾಪಟ್ಟೆ ಇಷ್ಟ ಆಯಿತು, ಯಾಕೆಂದರೆ ಡೆಫಿನೆಟ್ ಆಗಿ ಈ ಪ್ರಾಡಕ್ಟ್ ಸಿಕ್ಕಾಪಟ್ಟೆ ಯೂಸ್ಫುಲ್. ಇದ್ರ ಜೊತೆಗೆ ಬಾತ್ರೂಮ್ನ ಕ್ಲೀನ್ ಮಾಡೋದಕ್ಕೂ ಕೂಡ ನಾನು ಈ ಪ್ರಾಡಕ್ಟ್ಸ್ನ ಯೂಸ್ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಪಾಯಿಂಟೆಡ್ ಬ್ರಿಸಲ್ ಬ್ರಷ್ನ ಯೂಸ್ ಮಾಡ್ತಾ ಇದ್ದೀನಿ. ನನ್ನ ಬಾತ್ರೂಮ್ ಕ್ಲೀನ್ ಮಾಡಿ ಆಲ್ಮೋಸ್ಟ್ ಈಗ 2 ವೀಕ್ಸ್ ಆಗಿದೆ. ಸೊ ಹಾಗಾಗಿ ಸಿಕ್ಕಾಬಟ್ಟೆ ಕೊಳೆ ಕೂಡ ಆಗಿತ್ತು. ಆ್ಯಂಡ್ ನಾರ್ಮಲಾಗಿ ಸ್ಕ್ರಬ್ ಮಾಡಬೇಕು ಅಂದರೆ ತುಂಬಾ ಟೈಮ್ ಹಿಡಿಯುತ್ತೆ. ಆದರೆ ಇವತ್ತು ಈ ಪ್ರಾಡಕ್ಟ್ನ ಯೂಸ್ ಮಾಡ್ತಾ ಇದ್ದೀನಿ, ತುಂಬ ಬೇಗ ಎಲ್ಲ ಕ್ಲೀನ್ ಆಗ್ತಾ ಇದೆ. And I was so so happy ಅಂತ ಹೇಳ್ಬೋದು. ಸೊ ಇದ್ರ ಜೊತೆಗೆ ಸಿಂಕ್ ಏರಿಯಾಸ್ನ ಕೂಡ ಕ್ಲೀನ್ ಮಾಡಿದ್ದೀನಿ. ಇದಕ್ಕೆ ನಾನು ಸ್ಮಾಲ್ ಸೈಜ್ ಬ್ರಿಸಲ್ ಬ್ರಷ್ನ ಯೂಸ್ ಮಾಡಿದ್ದೀನಿ. ಆ್ಯಂಡ್ ಕೆಲವು ಸರ್ಫೇಸಸ್ಗೆ ನೀವು ಪಾಯಿಂಟೆಡ್ ಬ್ರಿಸಲ್ ಬ್ರಷ್ನ ಕೂಡ ಯೂಸ್ ಮಾಡ್ಬೋದು, ಅಕಸ್ಮಾತ್ ಫ್ಲ್ಯಾಟ್ ಬ್ರಷ್ ಅಲ್ಲಿ ಹೋಗ್ತಿಲ್ಲ ಅಂದರೆ. ಇದೆಲ್ಲದ್ರ ಜೊತೆಗೆ ಮತ್ತೊಂದು ಅಟ್ಯಾಚ್ಮೆಂಟ್ನ ಕೂಡ ಯೂಸ್ ಮಾಡಿಕೊಂಡು ಮಿರರ್ ಏರಿಯಾನ ಕೂಡ ಕ್ಲೀನ್ ಮಾಡ್ತಾಯಿನಿ. ಆ್ಯಂಡ್ ಈಗಾಗಲೇ ನಿಮಗೆ ತೋರಿಸಿದೆ ಇದನ್ನ ಯಾವ ರೀತಿ ಅಟ್ಯಾಚ್ ಮಾಡೋದು ಅಂತ. ಅಟ್ಯಾಚ್ ಮಾಡೋದಾಗಿರ್ಬೋದು ಅಥವಾ ರಿಮೂವ್ ಮಾಡೋದಾಗಿರ್ಬೋದು, ಸಿಕ್ಕಾಬಟ್ಟೆ ಈಸಿ. ಇದನ್ನು ನೀವು ಇನ್ಫ್ಯಾಕ್ಟ್ ನಿಮ್ಮ ಕಾರ್ ಗ್ಲಾಸ್ಗಳಿಗೂ ಕೂಡ ಯೂಸ್ ಮಾಡ್ಕೋಬೋದು ಕ್ಲೀನ್ ಮಾಡೋದಕ್ಕೆಲ್ಲ. ಆ್ಯಂಡ್ ನನಗಂತೂ I think for the first time clean ಮಾಡೋದು ಸಿಕ್ಕಾಬಟ್ಟೆ ಈಸಿ ಅನ್ನಿಸ್ತು. ಆ್ಯಂಡ್ ಈಗ ನಾನು ಲಾರ್ಜ್ ಫ್ಲಾಟ್ ಬ್ರಷ್ನ ಯೂಸ್ ಮಾಡಿ ಬಾತ್ರೂಮ್ ಟೈಲ್ಸ್ನ ಕೂಡ ಮಾಪ್ ಮಾಡ್ತಾ ಇದ್ದೀನಿ. ಆ್ಯಂಡ್ ತುಂಬ ಈಸಿಯಾಗಿ ಇದು ಸ್ಕ್ರಬ್ ಆಗ್ತಾದೆ. ಆ್ಯಂಡ್ ಸ್ಪೆಷಲಿ ನಮ್ಮ ಮನೇಲಿ ಹಾರ್ಡ್ ವಾಟರ್ ಇರೋದ್ರಿಂದ ಸ್ಟೇನ್ಸ್ ಬರ್ತಾನೆ ಇರುತ್ತೆ. ಬಟ್ I think ಕೈಯಲ್ಲಿ ಸ್ಕ್ರಬ್ ಮಾಡೋದು ಸಿಕ್ಕಾಬಟ್ಟೆ ಕಷ್ಟ. ಆ್ಯಂಡ್ ಈ ಎಲ್ಲ ಅಟ್ಯಾಚ್ಮೆಂಟ್ಸ್ನ ನಾವು ಆರಾಮಾಗಿ ರಿಮೂವ್ ಮಾಡಿ ವಾಶ್ ಕೂಡ ಮಾಡ್ಕೊಂಡ್ಬಿಡ್ಬೋದು. ಓವರ್ ಆಲ್ ಈ ಪ್ರಾಡಕ್ಟ್ ಬಗ್ಗೆ ಹೇಳೋದಾದರೆ ಖಂಡಿತವಾಗ್ಲೂ ನನಗೆ ಸಿಕ್ಕಾಬಟ್ಟೆ ಇಷ್ಟ ಆಗಿದೆ. ನೀವು ಕೂಡ deep cleaning ಅಥವಾ ಈ ಥರದ ಪ್ರಾಡಕ್ಟ್ಸ್ನ ಹುಡುಕ್ತಿದ್ರೆ ಖಂಡಿತವಾಗ್ಲೂ ಈ ಪ್ರಾಡಕ್ಟ್ನ ಚೆಕ್ ಮಾಡ್ಬೋದು. ಹಾಗೆ ಎಲ್ಲ ಡೀಟೇಲ್ಸ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿರ್ತೀನಿ, ಮರೀದೆ ಚೆಕ್ ಮಾಡಿ. ಎಸ್, welcome back. And ಏನೇನು ಕ್ವೆಶನ್ಸ್ ಬಂದಿದೆ, ಏನೇನು ಕ್ವೆಶನ್ಸ್ ಕೇಳಿದ್ದೀರಾ, ಎಲ್ಲದಕ್ಕೂ ಈಗ ಒಂದೊಂದೇ ಆನ್ಸರ್ ಮಾಡ್ತಾ ಹೋಗ್ತೀನಿ. ರ್ಯಾಂಡಮ್ ಆಗಿ ಕ್ವೆಶನ್ಸ್ನ ಪಿಕ್ ಮಾಡ್ತಾ ಇದೀನಿ, ಯಾವುದೇ ಆರ್ಡರಲ್ಲಿ ಇಲ್ಲ. I think ಎಲ್ಲ ಸ್ಕ್ರೀನ್ ಶಾಟ್ಸ್ ತೊಗೊಂಡಿದ್ದೆ, ಸೊ ಅದೇ ಥರ ಕ್ವೆಶನ್ಸ್ ಯಾವ್ದ್ಯಾವ್ದು ಬರುತ್ತೋ ಅದನ್ನ ಹೇಳ್ತಾ ಹೋಗ್ತೀನಿ. ಸಿ ಶ್ರೀ ಅನ್ನೋರು ಕೇಳ್ತಾ ಇದ್ದೀರಾ, I think ಇದು ಯೂಟ್ಯೂಬಲ್ಲಿ ಬಂದಿರೋಂಥ ಕ್ವೆಶನ್. ಮೇಡಮ್, ನೀವು ಕೋರ್ಮಂಗ್ಲಲ್ಲಿ ಯಾವ ಕಂಪ್ನಿನಲ್ಲಿ ಕೆಲಸ ಮಾಡೋದು ಮತ್ತು ಏನು ಕೆಲಸ ಮಾಡ್ತಿದ್ದೀರಾ? BCom ಫ್ರೆಷರ್ಸ್ಗೆ ವೇಕೆನ್ಸಿ ಇದ್ದರೆ ಪ್ಲೀಸ್ ಹೇಳಿ ಅಂತ ಕೇಳಿದ್ದೀರಾ. ಸೊ ಎಸ್, ಸದ್ಯಕ್ಕೆ ನಾನು ಕೋರ್ಮಂಗ್ಲದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಅಂತ ನಿಮಗೆ ಪ್ರಾಬ್ಲಿ ವೀಡಿಯೋಸ್ ನೋಡಿ ಗೊತ್ತಾಗಿರ್ಬೋದು. ನನ್ನ ಆಫೀಸ್ ಇರೋದು ಕೋರ್ಮಂಗ್ಲದಲ್ಲೇ. ಹಾಗೆ ನಾನು SBS global ಅನ್ನೋ ಕಂಪ್ನಿನಲ್ಲಿ ಕೆಲಸ ಮಾಡ್ತೀನಿ. This is a finance based company. ಆದರೆ ನಾನು HR manager ಹಾಗೆ ಸ್ಟಾಫಿಂಗ್ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತೀನಿ. ಸೊ ರೆಕ್ರೂಟ್ಮೆಂಟ್ ಹಾಗೆ HR ಆ್ಯಕ್ಟಿವಿಟೀಸ್ನ ನೋಡ್ಕೋತೀನಿ. ಸದ್ಯಕ್ಕೆ ನನ್ನ ಕಂಪ್ನಿನಲ್ಲಿ ಫ್ರೆಷರ್ಸ್ಗೆ ರಿಕ್ವೈರ್ಮೆಂಟ್ಸ್ ಇಲ್ಲ. ಬಟ್ ಯಾವ್ದಾದ್ರು ಕ್ಲೈಂಟ್ಸ್ ಅಥವಾ ಬೇರೆ ಯಾವ್ದಾದ್ರು ಲೊಕೇಶನ್ಗಳಲ್ಲಿ ರಿಕ್ವೈರ್ಮೆಂಟ್ಸ್ ಇದ್ದರೆ ಇನ್ಸ್ಟಾಗ್ರಾಮಲ್ಲಿ ರೆಗ್ಯುಲರ್ ಆಗಿ ಪೋಸ್ಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಇನ್ಮೇಲಿಂದ. ಸೊ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ, ಅಲ್ಲಿ ಖಂಡಿತವಾಗ್ಲೂ ಅಪ್ಡೇಟ್ಸ್ನ ಕೊಡ್ತೀನಿ. ಓಕೆ, ನೆಕ್ಸ್ಟ್ ಕ್ವೆಶನ್ ಕೇಳ್ತಾ ಇದ್ದಾರೆ, which college did you complete your degree ಅಂತ. ಸೊ ನಾನು 12th ಆದಮೇಲೆ I took up diploma, ಯಾಕೆಂದರೆ ನನಗೆ ಅಗ್ರಿಗೇಟೆಡ್ ಸ್ವಲ್ಪ ಇಶ್ಯೂಸ್ ಇತ್ತು. ಸೊ ಇಂಜಿನಿಯರಿಂಗ್ ಜಾಯ್ನ್ ಮಾಡೋಕ್ಕೆ ಆಗಿರಲಿಲ್ಲ. ಆ್ಯಂಡ್ ಅದೇ ರೀಸನಿಂದ ಡಿಪ್ಲೊಮಾ ತೊಗೊಂಡಿದ್ದೆ. ಆ್ಯಂಡ್ ಡಿಪ್ಲೊಮಾ ಮಾಡ್ತಾ ಮಾಡ್ತಾ I was also simultaneously doing my correspondence BBA ಮಾಡ್ತಾ ಇದ್ದೆ. ಯಾ, ಕರೆಕ್ಟ್. ಸೊ ಇದೆರಡು ಒಟ್ಟಿಗೆ ಮುಗೀತು. ಆ್ಯಂಡ್ ಅದಾದಮೇಲೆ MBA ಕೂಡ ಮಾಡಿದ್ದೆ. ಆ್ಯಂಡ್ MBA ನಾನು ಕೆಲಸಕ್ಕೆ ಹೋಗ್ತಾ ಮಾಡಿದ್ದು. So that is also through distance education. And college ನಾನು ಓದಿದ್ದು Oxford college. Next question Divya Kiran ಅವ್ರು ಕೇಳ್ತಾ ಇದ್ದೀರಾ, what's your future plan ಅಂತ. ಫ್ಯೂಚರ್ ಪ್ಲ್ಯಾನ್ ಅಷ್ಟೊಂದೆಲ್ಲ ಡೀಪಾಗಿ ನಾನೇನು ಯೋಚನೆ ಮಾಡಿಲ್ಲ, to be really really honest. I think ಸದ್ಯಕ್ಕೆ I want concentrate on my career. ಅಂದರೆ ನನ್ನ 9 to 5 job ಆಗಿರ್ಬೋದು ಅಥವಾ ಸೋಷಿಯಲ್ ಮೀಡಿಯಾ ಆಗಿರ್ಬೋದು. ಸೊ ಎರಡರ ಮೇಲೂ ಕಾನ್ಸಂಟ್ರೇಟ್ ಮಾಡಬೇಕು ಅನ್ನೋದು ಅಷ್ಟೇ ನನ್ನ ತಲೆಯಲ್ಲಿರೋದು. ಇದ್ರ ಜೊತೆಗೆ ಫ್ಯಾಮ್ಲಿಗೆ ಟೈಮ್ ಕೊಡೋದು, ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋದು. So this is the only thing. ಆ ಥರ ಮೇಜರಾಗಿ ಏನು ಸದ್ಯಕ್ಕೆ ನನ್ನ ಹತ್ರ ಪ್ಲ್ಯಾನ್ಸ್ ಇಲ್ಲ. But I am somebody who lives for the moment. I think ನನಗೆ ಆ ಮೊಮೆಂಟಿಗೆ ಲೀವ್ ಮಾಡೋದ್ರಲ್ಲಿ ಖುಷಿ ಇದೆ. ಅದು ಬಿಟ್ಟರೆ I think ತುಂಬ ಓವರ್ ಥಿಂಕ್ ಮಾಡೋದು ಅಥವಾ ತುಂಬ ಫ್ಯೂಚರಿಸ್ಟಿಕ್ ಪ್ಲಾನ್ಸ್ ಎಲ್ಲ ನಾನು ಖಂಡಿತವಾಗ್ಲೂ ಮಾಡಲ್ಲ. ಸೊ ಇವತ್ತಿನ ದಿನಕ್ಕೆ ಏನೇನಾಗುತ್ತೋ ಅಷ್ಟು ಮಾತ್ರ ಇಲ್ಲಿರುತ್ತೆ ಆ್ಯಂಡ್ ಅಷ್ಟು ಮಾತ್ರ ಮಾಡ್ತಾ ಹೋಗ್ತೀನಿ. ನೆಕ್ಸ್ಟ್ ಕ್ವೆಶನ್ ನನಗೆ ಮೋನಿಶ್ ಅವ್ರು ಕೇಳ್ತಾ ಇದ್ದಾರೆ, how to deal with toxic team members and we need more sit down videos, I love the way you explain ಅಂತ ಹೇಳಿದ್ರೆ. Thank you so much, Monisha. And okay, how to deal with toxic people ಅಂದರೆ, ಯಾವುದೇ ಕಂಪ್ನಿ ಆಗಿರಲಿ, ಸ್ಪೆಷಲಿ ನೀವೊಂದು ಕಾರ್ಪೊರೇಟ್ ಫೀಲ್ಡಲ್ಲಿ ಕೆಲಸ ಮಾಡ್ತಾ ಇದ್ರೆ ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ. ಆ್ಯಂಡ್ ನಾವು ಹೇಗೆ ಅವ್ರನ್ನ ಡೀಲ್ ಮಾಡೋದು, I think it all depends on the scenarios, and sometimes ಆ ಸಂದರ್ಭಕ್ಕೆ ಹೇಗೆ ಬೇಕೋ ನಾವು ಅದೇ ಥರನೇ ರಿಯಾಕ್ಟ್ ಮಾಡಿರ್ತೀವಿ. ಆ್ಯಂಡ್ ಖಂಡಿತವಾಗ್ಲೂ I think ನನ್ನ ಕರಿಯರ್ ಶುರು ಮಾಡಿದಾಗ ನನ್ನಲ್ಲಿ ಅಷ್ಟೊಂದು ಕಾನ್ಫಿಡೆನ್ಸ್ ಇರಲಿಲ್ಲ, ಅಥವಾ ಏನೋ ಏನನ್ನು ಹೆದರಿಸೋಷ್ಟು ಕೂಡ I didn't have any kind of courage ಅಂತ ಹೇಳ್ಬೋದಿತ್ತು. ಬಟ್ ಈಗ ಆಲ್ಮೋಸ್ಟ್ 12 ಇಯರ್ಸಿಂದ ಪ್ರೊಫೆಷನಲ್ ಕೆಲಸ ಮಾಡ್ತಾ ಇದ್ದೀನಿ ಆ್ಯಂಡ್ ಎಲ್ಲ ಥರದ ವ್ಯಕ್ತಿಗಳನ್ನ ನೋಡ್ಬಿಟ್ಟಿದ್ದೀನಿ, ಎಲ್ಲ ಥರದ ಟೀಮ್ ಮೆಂಬರ್ಸ್ನ ಕೂಡ ನೋಡಿದ್ದೀನಿ. So I think ನಾವು it's very very easy for me, and probably experience and over the years ಅದು ಖಂಡಿತವಾಗ್ಲೂ ನಿಮಗೆ ನೀವೇ ಯುನೋ ಆ ಹ್ಯಾಬಿಟ್ ಬಂದ್ಬಿಡುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ನಾನು ಸದ್ಯಕ್ಕೆ ಆಲ್ಮೋಸ್ಟ್ ಈಗ ನನ್ನ ಟೀಮಲ್ಲಿ ಒಂದು 10 ಜನ ಕೆಲಸ ಮಾಡ್ತಾ ಇದ್ದಾರೆ. So everybody is different individual. So ಎಲ್ಲರನ್ನೂ ಬ್ಯಾಲೆನ್ಸ್ ಮಾಡಿಕೊಂಡು ಟೀಮ್ನ ಮುಂದಕ್ಕೆ ತೊಗೊಂಡು ಹೋಗೋದಿದೆಯಲ್ಲ, I think that itself is a challenge. And ಎಕ್ಸ್ಪೀರಿಯನ್ಸಿಂದ I think everything comes by its own ಅಂತ ಹೇಳ್ಬೋದು. And the same Divya, I think 12 years back ನನ್ನ ಕರಿಯರ್ ಶುರು ಮಾಡಿದಾಗ ಖಂಡಿತವಾಗ್ಲೂ ನನಗೆ ಎಷ್ಟೊಂದು ಕಾನ್ಫಿಡೆನ್ಸ್ ಇರಲಿಲ್ಲ, ಅಥವಾ ಈ ಯಾವುದೇ ಪ್ರಾಬ್ಲಮ್ನ ಫೇಸ್ ಮಾಡೋಷ್ಟು ಕರೇಜ್ ಕೂಡ ಇರಲಿಲ್ಲ. But today, over the years, I have evolved ಅಂತ ಹೇಳ್ಬೋದು. ಸೊ ಟೈಮ್, ಪೇಷನ್ಸ್ ಹಾಗೆ ನಮ್ಮ ಎಕ್ಸ್ಪೀರಿಯನ್ಸಿಂದ anything is possible, and that's exactly what I have done. And for me, ನನಗೆ if I see that somebody is toxic, ಅದು ಆಫೀಸಲ್ಲಾಗಿರಲಿ ಅಥವಾ ಫ್ಯಾಮ್ಲಿನಲ್ಲಾಗಿರಲಿ, ಫ್ರೆಂಡ್ಶಿಪ್ಪಲ್ಲಾಗಿರಲಿ, I just stay away. So ನನಗೆ ಬಿಂದ್ಯಾ ಅವ್ರು ಕೇಳ್ತಾ ಇದ್ದಾರೆ, "When are you starting intermittent fasting? Please upload videos of weight loss" ಅಂತ. I don't know. ನೀವು ಆನೆಸ್ಟಾಗಿ ಹೇಳಬೇಕು ಅಂದರೆ ನನಗೆ ಗೊತ್ತಿಲ್ಲ ಯಾವಾಗ ಶುರು ಮಾಡ್ತೀನಿ ಅಂತ. ಆ್ಯಂಡ್ ನೀವು ನೋಡ್ಬೋದು, I think ಈ ಒಂದು ತಿಂಗಳು ಬ್ರೇಕಲ್ಲಿ I also put on a lot of weight. ಯಾಕೆ ಏನು ಅಂತ ಕೂಡ ನಿಮಗೆಲ್ಲ ತಿಳಿಸ್ತೀನಿ. ಬಟ್ ಡೆಫಿನೆಟ್ ಆಗಿ ವೆಯ್ಟ್ ಲಾಸ್ ವೀಡಿಯೋಸ್ನ ಮತ್ತೆ ಶುರು ಮಾಡಬೇಕು ಅಂತ ನನಗೆ ಕೂಡ ತುಂಬ ಅಂದರೆ ತುಂಬ ಆಸೆ ಇದೆ. ಆದರೆ ಕನ್ಸಿಸ್ಟೆಂಟಾಗಿ ಮಾಡೋಕ್ಕಾಗ್ತಿಲ್ಲ because of my schedule ಆಗಿರ್ಬೋದು ಅಥವಾ ನನ್ನ ಪೂರ್ತಿ ಲೈಫ್ ಸ್ಟೈಲ್ ಯಾವ ಥರ ಇದೆ ಅಂದರೆ it becomes really difficult. ನಾನು ತುಂಬ ಟ್ರೈ ಮಾಡ್ತಾ ಇದ್ದೀನಿ ವಾಪಸ್ ಆ ರೊಟೀನಿಗೆ ಬರೋದಕ್ಕೆ, but it's taking time. But hopefully I start this journey back. So next question ನನಗೆ ಕೀರ್ತನ ಅವ್ರು ಕೇಳ್ತಾ ಇದ್ದಾರೆ, "I'm an engineering student. I love watching your videos. I repeatedly watch your videos and you are much inspirational person." Thank you so much, Keerthana. My question to you is, how do you manage everything and weight loss tips for college students? Okay, so how do you manage everything ಅಂತ ಹೇಳೋದಕ್ಕೆ I think ನಾನು ತುಂಬ ಸಲ ಇದನ್ನ ಹೇಳಿದ್ದೀನಿ. ಒಬ್ರ ಕೈಲಿ ಎಲ್ಲ ಬ್ಯಾಲೆನ್ಸ್ ಮಾಡೋದು ಖಂಡಿತವಾಗ್ಲೂ ಕಷ್ಟ. ಆ್ಯಂಡ್ ಸ್ಪೆಷಲಿ ಹೌಸ್ ವೈಫ್, ಅಂದರೆ ಹೌಸ್ ವೈಫ್ ಆಗಿ ಕೆಲಸನೂ ಮಾಡ್ತಿರ್ತಾರಲ್ಲ, ಅಂಥವ್ರಿಗೆ it is definitely definitely challenging ಅಂತ ಹೇಳ್ಬೋದು. ಮನೆಯಲ್ಲಿ ನಮಗೆ ಕರೆಕ್ಟ್ ಆಗಿರುವಂಥ ಸಪೋರ್ಟ್ ಇದ್ದಾಗ ಮಾತ್ರ ನಾವು ಆಚೆ ನಮಗೆ ಬೇಕಾಗಿರುವಂಥ ಏನೋ ಅಂದರೆ ನಮ್ಮ ಕೆಲಸಗಳಲ್ಲಿ ಅಥವಾ ನಮಗೆ ಬೇಕಾಗಿರೋ ರೀತಿ ಇರ್ಬೋದು. ಮನೆಯಲ್ಲಿ ಸಪೋರ್ಟ್ ಇಲ್ಲ ಅಂದರೆ, ಫ್ಯಾಮಿಲಿ ಸಪೋರ್ಟ್ ಇಲ್ಲ ಅಂದರೆ, I think it is definitely impossible. And ನನಗೆ ಇವತ್ತು ಎಲ್ಲ ಬ್ಯಾಲೆನ್ಸ್ ಮಾಡೋದಕ್ಕೆ ಆಗ್ತಿರೋದಕ್ಕೆ ಒಂದೇ ರೀಸನ್, because ಮನೆಯಲ್ಲಿ ನನಗೆ ಕಂಪ್ಲೀಟ್ ಆಗಿರುವಂಥ ಸಪೋರ್ಟ್ ಇದೆ. ಸೊ ನಾನು ಬೆಳಗ್ಗೆಯಿಂದ ಸಂಜೆ ಆಫೀಸಲ್ಲೇ ಟೈಮ್ ಸ್ಪೆಂಡ್ ಮಾಡ್ತೀನಿ. ಆ್ಯಂಡ್ ಆ ಟೈಮಲ್ಲಿ ನನ್ನ ರೆಸ್ಪಾನ್ಸಿಬಿಲಿಟಿ ನನ್ನ ಮಗಳ ಕಡೆಗಿರೋದನ್ನ ನಮ್ಮಮ್ಮ ನೋಡ್ಕೊಂಡಿರ್ತಾರೆ, ಕೆಲವು ಸರಿ ನನ್ನ ಹಸ್ಬೆಂಡ್ ನೋಡ್ಕೊಂಡಿರ್ತಾರೆ. ಸೊ ಎಲ್ಲರ ಸಪೋರ್ಟ್ ಇರೋದ್ರಿಂದ I think it becomes easy. ಇಲ್ಲಾಂದರೆ it is definitely impossible to manage everything. And ಯಾರ ಕೈಲೂ ಸಾಧ್ಯ ಇಲ್ಲ. I think ನಾನು ಮಾತ್ರ ಅಂತಲ್ಲ, ಎಲ್ಲರ ಕೈಲೂ ಅಷ್ಟೇ. ತುಂಬ ಜನ ಕರಿಯರ್ನ ಕ್ವಿಟ್ ಮಾಡಿರ್ತಾರೆ, ಎಸ್ಪೆಷಲಿ ಮಕ್ಕಳೆಲ್ಲ ಆದಮೇಲೆ. ಯಾಕೆಂದರೆ ಕರೆಕ್ಟಾಗಿರುವಂಥ ಸಪೋರ್ಟ್ ಇರಲ್ವ ಅಥವಾ ಮನೆಯಲ್ಲಿ ಯಾರೂ ನೋಡ್ಕೊಡೋಕ್ಕಿರಲ್ಲ. ಸೊ ಆವಾಗ ಬೇರೆ ಆಪ್ಷನ್ ಇಲ್ಲದೆ ತುಂಬ ಜನ ಹೆಣ್ಮಕ್ಳು ಕೆಲಸ ಕ್ವಿಟ್ ಮಾಡಿರ್ತಾರೆ. ಬಟ್ I think ನಾನು I was little lucky ಅಂತ ಹೇಳ್ಬೋದು, ಯಾಕೆಂದರೆ ನನಗೆ ಮನೆಯಲ್ಲಿ ತುಂಬಾ ಸಪೋರ್ಟ್ ಇತ್ತು and everybody is very encouraging. ಅಂದರೆ ನನಗೆ ಕೆಲಸ ಮಾಡೋಕ್ಕೆ ಇಷ್ಟ ಇದೆ ಆ್ಯಂಡ್ ಎವ್ರಿಬಡಿ ಸೇಸ್ ನಿನಗೇನು ಇಷ್ಟ ಇದೆಯೋ ಅದನ್ನೇ ಮಾಡು ಅಂತ. ಸೊ ಆ ರೀಸನಿಂದ, ಮನೆಯಲ್ಲಿರುವಂಥ ಸಪೋರ್ಟಿಂದ I think I'm able to manage everything today. And I hope ಎಲ್ಲ ಹೆಣ್ಮಕ್ಳಿಗೂ ಇದೇ ಥರದ ಸಪೋರ್ಟ್ ಸಿಗಲಿ ಅಂತ, because I strongly believe ಯಾರೇ ಆಗಿರಲಿ ಫಿನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗಿರೋದು ತುಂಬ ತುಂಬ ತುಂಬಾ ಇಂಪಾರ್ಟೆಂಟ್. ಎಷ್ಟು ದುಡಿತೀರಾ ಅಂತಲ್ಲ, ಆದರೆ ಕಮ್ಮಿನೇ ದುಡೀರಿ, ಬಟ್ ನಿಮ್ಮ ದುಡ್ಡನ್ನ ನೀವು ದುಡೀರಿ. ಆ್ಯಂಡ್ ಯಾವುದೇ ಥರದ ರೀತಿನೆಲ್ಲ ಆದರೂ ಆಗಿರ್ಬೋದು. But no offence to any of the housewives, ಯಾಕೆಂದರೆ ಅವ್ರಿಗೂ ಕೂಡ ಅವ್ರು ಇನ್ಫ್ಯಾಕ್ಟ್ ನಾವುಗಳು ಆಫೀಸಲ್ಲಿ ಕೆಲಸ ಮಾಡೋದಕ್ಕಿಂತ ಜಾಸ್ತಿ ಮನೆಯಲ್ಲಿ ಕೆಲಸ ಮಾಡಿರ್ತಾರೆ. ಆ್ಯಂಡ್ ಅದಕ್ಕೆ I think it's a unconditional way of them contributing to the family ಅಂತ ಹೇಳ್ಬೋದು. ಸೊ ಅದಕ್ಕೂ ಇದಕ್ಕೂ ಕಂಪ್ಯಾರಿಸನ್ನೇ ಇಲ್ಲ. Maybe because of the scenario, maybe because of XYZ reason ಅವರು ಕೆಲಸ ಮಾಡೋಕ್ಕೆ ಆಗ್ತಿರಲ್ಲ. ಬಟ್ ನಿಮ್ಗೆ ಏನಾದ್ರು ಚಾನ್ಸ್ ಇದ್ದು ನೀವು ಕೆಲಸ ಮಾಡೋಕ್ಕೆ ಆಪ್ಷನ್ ಇದ್ದರೆ, I would always say every girl needs to be educated and every girl needs to be independent. Question ನೀವು ಕೇಳಿರೋದು weight loss tips for college students ಅಂತ. ನನ್ನ ಕಾಲೇಜ್ ಫೋಟೋನ ಕೂಡ ನಾನು ಇಲ್ಲಿ ಹಾಕಿರ್ತೀನಿ. ನೀವು ನೋಡ್ಬೋದು ನನ್ನ ಕಾಲೇಜ್ ಡೇಸಲ್ಲಿ ಎಷ್ಟು ಅಂದರೆ ಎಷ್ಟು ಸಣ್ಣ I was. In fact underweight, ಸಣ್ಣ ಬಿಡಿ, I was underweight at that point of time. So ನಂಗೆ ಯಾವತ್ತೂ ಆ ಪ್ರಾಬ್ಲಮೇ ಇರಲಿಲ್ಲ ವೆಯ್ಟ್ ಗೇನ್ ಅಥವಾ ಇದು ತಿನ್ನಬಾರ್ದು ಅದು ತಿನ್ನಬಾರ್ದು, ಬೇಕಾಗಿರೋದೆಲ್ಲ ತಿಂತಾ ಇದ್ದೆ. ಆದರೆ ನಂಗೆ ವೆಯ್ಟ್ ಗೇನ್ ಆಗ್ತಾನೆ ಇರಲಿಲ್ಲ. ಬಟ್ ಎಸ್, ಈಗ ವೆಯ್ಟ್ ಗೇನ್ ಆಗಿದೆ. ಆದಷ್ಟು ಹೆಲ್ತಿಯಾಗಿ ತಿನ್ನಿ. ಒಂದು probably 1 hour of physical ಆ್ಯಕ್ಟಿವಿಟೀಸ್ನಲ್ಲಿ ನಿಮ್ಮನ್ನು ನೀವು ಇನ್ವಾಲ್ವ್ ಮಾಡಿರಿ. I think these two are much more than enough at this point of time ಅನ್ಸುತ್ತೆ. ಆ್ಯಂಡ್ ಸ್ಪೆಷಲಿ ಕಾಲೇಜಲ್ಲಿ you very very young, so weight loss ಮಾಡ್ಕೊಳ್ಳೋದು ಕೂಡ ಸಿಕ್ಕಾಬಟ್ಟೆ ಈಸಿನೇ ಇರುತ್ತೆ. ಸೊ ಹಾಗೆ ಸುರೇಶ್ ಅವ್ರು ಕೇಳ್ತಾ ಇದ್ದಾರೆ, "Can you give any new ideas to survive in IT companies for freshers or BE students? Nowadays placements were very worst." ಖಂಡಿತವಾಗ್ಲೂ ಸದ್ಯಕ್ಕೆ ಮಾರ್ಕೆಟ್ ಚೆನ್ನಾಗಿಲ್ಲ, ಸ್ಪೆಷಲಿ ನಾನ್ ಐಟಿಗೆ, ಸಾರಿ, ಐಟಿಗೆ. Non IT I still see requirements ಎಲ್ಲ ಚೆನ್ನಾಗಿದೆ ಆ್ಯಂಡ್ ತುಂಬ ಕಂಪ್ನಿಗಳು ಹೈಯರ್ ಕೂಡ ಮಾಡ್ತಾ ಇದ್ದಾರೆ. ಬಟ್ ಐಟಿಗೆ it is definitely a challenging, specially freshers ಆಗಿದ್ರೆ ಕೆಲಸ ಹುಡ್ಕೋದು ಈಗಂತೂ ಖಂಡಿತವಾಗ್ಲೂ ತುಂಬಾ ಕಷ್ಟ. ಬಟ್ I would say ಸಂಬಳ ನೋಡ್ಕೊಂಡು ಸದ್ಯಕ್ಕೆ ಕೆಲಸಕ್ಕೆ ಸೇರ್ಕೋಬೇಡಿ. ಕಮ್ಮಿ ಸಂಬಳ ಆಗಿದ್ರು ಪರವಾಗಿಲ್ಲ, but if you getting an opportunity, ಸೇರ್ಕೊಳ್ಳಿ, ಎಕ್ಸ್ಪೀರಿಯನ್ಸ್ ತೊಗೊಳ್ಳಿ. ಆ್ಯಂಡ್ ಅದರಿಂದ ನಿಮಗೆ ಬೇರೆ ಕಡೆ ಕೆಲಸ ಸಿಗೋಕ್ಕೆ ಕೂಡ ಈಸಿ ಆಗುತ್ತೆ. ಆ್ಯಂಡ್ ಕಾರ್ಪೊರೇಟ್ಗಳಲ್ಲಿ ಸರ್ವೈವ್ ಮಾಡೋದು ಅಷ್ಟು ಕಷ್ಟ ಅಂತಲೂ ನನಗೆ ಅನಿಸಿಲ್ಲ, ಯಾಕೆಂದರೆ ನಿಮಗೆ ನಿಮ್ಮಲ್ಲಿ ಕಾನ್ಫಿಡೆನ್ಸ್ ಇದ್ದು ಅಥವಾ ನಿಮ್ಮಲ್ಲಿ ಆ ಟ್ಯಾಲೆಂಟ್ ಇದ್ದರೆ definitely will be able to survive. ಆದರೆ ಎಲ್ಲ ಕಡೆ ಪಾಲಿಟಿಕ್ಸ್ ಇದ್ದೇ ಇರುತ್ತೆ, so you definitely need to be strong enough to face all of that and best ಆ ಆ ಏಕೆ ಇದೇ ಪ್ರಾಬ್ಲಮ್ ಮನೆಯಲ್ಲಿ ಶೂಟ್ ಮಾಡೋಕ್ಕೆ. ಶೂಟ್ ಮಾಡೋಕ್ಕೆ ಶುರು ಮಾಡ್ತೀನಿ, 50 ಸಲ ಟಕ್ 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 ಅಂತ ಬಾಗಿಲು ತಟ್ತಾನೆ ಇರ್ತಾರೆ. ಆ್ಯಂಡ್ ಸ್ವಲ್ಪ ಇರಿಟೇಟ್ ಆಗುತ್ತೆ ನನಗೆ. I think I need a separate space. ಏನಂತೀರಾ ಅಲ್ವಾ? Okay, so let's go to the next question. Okay, next question I think ನಾನು ಕೇಳಿದ್ದು ಉಷಾ ಅವರು, brief about state, CBSE, ICSE syllabus, which is best for children. ಖಂಡಿತವಾಗ್ಲೂ ನನಗೂ ಗೊತ್ತಿಲ್ಲ ಗೈಸ್. I think ನಾನು ICSE ಸಿಲೆಬಸ್ಸಲ್ಲಿ ಓದಿದ್ದು ಆ್ಯಂಡ್ ನನ್ನ ಹಸ್ಬೆಂಡ್ ಸ್ಟೇಟ್ ಸಿಲೆಬಸ್ಸಲ್ಲಿ ಓದಿದ್ದು. Today he's an engineer and I'm a HR. So I think what matters, I really really don't. And ಈಗ I think state, ICSE, CBSE ಇದು ಬಿಟ್ಟು ಕೂಡ ಬೇರೆ ಬೇರೆ ಇಂಟರ್ನ್ಯಾಷನಲ್ ಸಿಲೆಬಸ್ ಕೂಡ ಬಂದಿದೆ. ಸೊ ಬಜೆಟ್ ಇದ್ದಾಗೆ ನೀವು ಸ್ಕೂಲ್ಸ್ನ ಆಪ್ಟ್ ಮಾಡ್ಬೋದು. ಆ್ಯಂಡ್ ಸದ್ಯಕ್ಕೆ ನನ್ನ ಮಗಳು ಓದ್ತಿರೋದು ICSEನಲ್ಲಿ. And I am also planning ಸ್ಕೂಲ್ಸ್ನ change ಮಾಡೋದಕ್ಕೆ. ಆ್ಯಂಡ್ ನಿಮ್ಮೆಲ್ಲರಿಗೂ ಕೂಡ ಸಜೆಷನ್ನ ಕೇಳ್ತಾ ಇದ್ದೀನಿ, ಸ್ಪೆಷಲಿ RR Nagar, Bangalore university. So ಈ ಸರೌಂಡಿಂಗ್ಸಲ್ಲಿ ಚೆನ್ನಾಗಿರುವಂಥ ಸ್ಕೂಲ್ಸ್ ನಿಮಗೆ ಯಾವ್ದಾದ್ರು ಗೊತ್ತಿದ್ರೆ please let me know in the comment section. ಸದ್ಯಕ್ಕೆ ಅವ್ಳು ಹೋಗ್ತಿರೋ school is still good, but ಬೇರೆ ಯಾವ್ದಾದ್ರು ಇದ್ದರೆ ಚೇಂಜ್ ಮಾಡೋಣ ಅಂತ ನಾವು ಅಂದ್ಕೊಂಡಿದ್ದೀವಿ. ಆ್ಯಂಡ್ ಸಿಲೆಬಸ್ ಬಗ್ಗೆ I think I'm now open to any of it, ಏಕೆಂದರೆ ಯಾವ್ದು ಸರಿ ಇದೆ, ಯಾವ್ದು ತಪ್ಪಿದೆ, everybody has different opinions. And ನಾನು ಕೂಡ ತುಂಬ ಸಲ ಬೇರೆ ಬೇರೆಯವ್ರದ್ದೆಲ್ಲ ಕೇಳಿದ್ದೀನಿ. ಆ್ಯಂಡ್ ಎಲ್ಲದರಲ್ಲೂ ಪ್ರೋಸ್ ಆ್ಯಂಡ್ ಕಾನ್ಸ್ ಇದೆ. ಸೊ ಯಾವುದಾದ್ರೂ ಓದಲಿ, I think ಓದಿದ್ರೆ ಸಾಕು. ಆ್ಯಂಡ್ ಅದಾದಮೇಲೆ ಅವ್ರಿಗೆ ಏನು ಮಾಡಬೇಕು ಅದು ಅವ್ರಿಗೆ ಗೊತ್ತಿರುತ್ತಲ್ಲ. ಸೊ ನಾನು ಅಷ್ಟು ತಲೆ ಕೆಡ್ಸ್ಕೊತಾ ಇಲ್ಲ. ನವಿತಾ ಅವ್ರು ಕೇಳ್ತಾ ಇದ್ದೀರಾ, your daughter age, school, daily routine, after school activities, etcetera etcetera etcetera, and also your daughter name. Daughter ನೇಮ್ನ ಕೂಡ ಇನ್ನೊಬ್ರು ಕೇಳಿದ್ದೀರಾ. ತುಂಬ ಸಲ ನನಗೆ ನನ್ನ ಮಗಳ ಹೆಸರನ್ನ ಕೇಳ್ತಾನೆ ಇರ್ತೀರಾ. I think I don't know confusion ಯಾಕೆ ಇಷ್ಟೊಂದಿದೆ ಅಂತ. ನನ್ನ ಮಗಳ ಹೆಸರು ಸ್ಮಯ ಅಂತ. ಆ್ಯಂಡ್ ಸ್ಮಯಂಗ್ ಈಗ 6 ಇಯರ್ಸ್ ಆ್ಯಂಡ್ ಅವಳು ಫಸ್ಟ್ ಸ್ಟ್ಯಾಂಡರ್ಡ್ನಲ್ಲಿ ಓದ್ತಾ ಇದ್ದಾಳೆ. ಯಾವ ಸ್ಕೂಲು ಏನು ಅಂತೆಲ್ಲ ನಾನು ಜಾಸ್ತಿ ಡೀಟೇಲ್ಸ್ನ ಶೇರ್ ಮಾಡ್ತಾ ಇಲ್ಲ, because definitely privacy ರೀಸನ್ಸಿಂದ. ನನ್ನ ಬಗ್ಗೆ ನಾನೆಲ್ಲ ಇನ್ಫಾರ್ಮೇಷನ್ನ ಕೊಡ್ಬೋದು, ಬಟ್ ಫ್ಯಾಮಿಲಿ ಮೆಂಬರ್ಸ್ ಬಗ್ಗೆ, ಸ್ಪೆಷಲಿ ಮಗು ಬಗ್ಗೆ ಎಲ್ಲ I am not very comfortable ಎಲ್ಲ ಇನ್ಫಾರ್ಮೇಷನ್ನ ಶೇರ್ ಮಾಡೋದಕ್ಕೆ. ಆ್ಯಂಡ್ ನಾನು I had a very early marriage. So ನಾನು ಆಲ್ಮೋಸ್ಟ್ 23 ಇಯರ್ಸ್ಗೆಲ್ಲ ಮದುವೆ ಆಗಿತ್ತು. ಆ್ಯಂಡ್ ಸ್ಮಯ ವಾಸ್ 2 ಇಯರ್ಸ್ ಆದ ತಕ್ಷಣ ಸ್ಮಯ ಕೂಡ ಹುಟ್ಟಿದ್ಲು. ಸೊ ತುಂಬ ಬೇಗನೆ I had my first baby. She was not a planned baby, but yes, ಆಗಿತ್ತು. ಆ್ಯಂಡ್ ಈಗ ಅವ್ಳಿಗೆ ಆಲ್ಮೋಸ್ಟ್ 6 ವರ್ಷ ಆಗಿದೆ. ಆ್ಯಂಡ್ ಬೆಳಿಗ್ಗೆ I think ಸುಮಾರು 8 ಗಂಟೆ ಹಂಗೆ ಸ್ಕೂಲ್ಗೆ ಹೋಗ್ತಾಳೆ. ಆ್ಯಂಡ್ ಸಂಜೆ ವಾಪಸ್ ಸ್ಕೂಲಿಂದ ಬರ್ತಾಳೆ 3 o'clock, 4 o'clock ಹಾಗೆ. ಆ್ಯಂಡ್ ಅದಾದಮೇಲೆ ನಮ್ಮಮ್ಮ ಇರ್ತಾರೆ ನೋಡ್ಕೊಳ್ಳೋದಕ್ಕೆ. ಸೊ ನನ್ನ ಆಫೀಸಲ್ಲಿ ಇರೋದ್ರಿಂದ ಸ್ಮಯನ್ ಪೂರ್ತಿ ರೆಸ್ಪಾನ್ಸಿಬಿಲಿಟಿ ನಮ್ಮಮ್ಮನ ಮೇಲೆ ಇರುತ್ತೆ. ಆ್ಯಂಡ್ ಅವ್ರು ಪೂರ್ತಿ ಆರಾಮಾಗಿ ನೋಡ್ಕೋತಾರೆ. ಇನ್ಫ್ಯಾಕ್ಟ್ ಸ್ಮಯನನ್ನು ಕೇಳೋದು ಇಲ್ಲ. I think ನಮ್ಮಮ್ಮ ಇದ್ದರೆ ಸಾಕು ಅವಳಿಗೆ, ಎಲ್ಲ ಆರಾಮಾಗಿರುತ್ತೆ. ಸ್ಕೂಲ್ ಆದಮೇಲೆ ನಾನು ಆಫೀಸಿಂದ ಬರೋದು ಸಿಕ್ಕಾಪಟ್ಟೆ ಲೇಟ್ ಆಗುತ್ತೆ, ನನ್ನ ಹಸ್ಬೆಂಡ್ ಬರೋದು ಕೂಡ ಲೇಟ್ ಆಗುತ್ತೆ. ನಮ್ಗೆ ಜಾಸ್ತಿ ಅವಳಿಗೆ ಮನೆಯಲ್ಲಿ ಓದಿಸೋದಕ್ಕೆಲ್ಲ ಟೈಮ್ ಇರಲ್ಲ. ಸೊ ಇದೇ ರೀಸನಿಂದ ನಾನು ಅವಳಿಗೆ ಆಫ್ಟರ್ ಕ್ಲಾಸಸ್ಗೆ ಕೂಡ ಹಾಕಿದ್ದೀವಿ, ಸೊ that ಅವಳು ಅಲ್ಲಿ ಹೋಗಿ ಪ್ರತಿದಿನ 1 ಅವರ್ ಏನಾದ್ರು ಒಂದು ರಿವೈಸ್ ಮಾಡ್ಕೊಂಡು ಬರ್ತಾಳೆ ಅಂತ. ಬಟ್ ಮನೆಯಲ್ಲಿ ನಾವು ಯಾವುದೇ ಥರದ ಪ್ರಾಕ್ಟೀಸ್ ಮಾಡಿಸಲ್ಲ ಅಥವಾ ಯಾವುದೇ ಥರದ ಫೋರ್ಸ್ ಕೊಡಲ್ಲ, ಇದು ಓದಬೇಕು ಅದು ಓದಬೇಕು ಅಂತ. ಸೊ ಅವ್ರು ಅವಳ ಪಾಡಿಗೆ ಅವಳು ಇರ್ತಾಳೆ. ಆ್ಯಂಡ್ ಅವಳು ಕ್ಲಾಸಸಲ್ಲಿ ಸ್ಕೂಲಲ್ಲಿ ಏನು ಓದಿರ್ತಾಳೋ ಅಥವಾ ಟ್ಯೂಷನ್ಸಲ್ಲಿ ಏನು ಓದಿರ್ತಾಳೋ ಅಷ್ಟೇ. ಇದು ಬಿಟ್ಟರೆ ಫೋನಿಕ್ಸ್ ಕ್ಲಾಸಸ್ ಕೂಡ ಹೋಗ್ತಾಳೆ. ಸೊ ಈ ಎರಡಕ್ಕೆ ಮಾತ್ರ ನಾನು ಹಾಕಿರ್ತೀನಿ. ಆ್ಯಂಡ್ ನಮ್ಮಮ್ಮ ಇರೋದ್ರಿಂದ ನಮ್ಮಮ್ಮನೇ ಕರ್ಕೊಂಡೋಗಿ ಕರ್ಕೊಂಬರ್ತಾರೆ. ಸೊ ನಾನು ಪ್ರಾಬ್ಲಿ ಆಫೀಸಿಂದ ಬರ್ತಾ ಅವಳನ್ನ ಪಿಕ್ ಮಾಡ್ಕೊಂಬರ್ತೀನಿ. ಕೆಲವು ಸಲ ಲೇಟ್ ಆಗೋದ್ರೆ ಅವರೇ ವಾಪಸ್ ಮನೆಗೆ ಕೂಡ ಬಂದಿರ್ತಾರೆ.
ಬೇರೆ ಯಾವುದೇ ಥರದ ಆ್ಯಕ್ಟಿವಿಟೀಸ್ಗೆ ಸದ್ಯಕ್ಕೆ ನಾನು ಅವಳು ಎಲ್ಲೂ ಎನ್ರೋಲ್ ಮಾಡಿಲ್ಲ, because time ಇಲ್ಲ I think. Next question ನನಗೆ ಕೇಳಿರೋದು, "Tell about all your percentage from SSLC to graduate." ನಂಗೆ ನೆನಪಿಲ್ಲ ಗೈಸ್. <laughs> I mean, ನಾನು ಅಷ್ಟೊಂದು ಬ್ರೈಟ್ ಸ್ಟೂಡೆಂಟ್ ಅಲ್ಲ. I think 10th ನಾನು ಅರೌಂಡ್ 80% ಏನೋ ಸ್ಕೋರ್ ಮಾಡಿದ್ದೆ. ಆದರೆ PUC percentage ಕೇಳಬೇಡಿ, ಯಾಕಂದರೆ ಸಿಕ್ಕಾಪಟ್ಟೆ ಕಮ್ಮಿ ಇದೆ. It was almost half of what I scored in 10th ಅಂತ ಹೇಳ್ಬೋದು. ಆ್ಯಂಡ್ ಅದಾದಮೇಲೆ I think graduation and all is, I really don't remember exact percentages ಎಲ್ಲ ಎಷ್ಟು ಬಂದಿದೆ ಅಂತ. ಅಕಾಡೆಮಿಕ್ಸಲ್ಲಿ ನಾನು ಅಷ್ಟು ಪ್ರಾಬ್ಲಿ ಮಾರ್ಕ್ಸ್ ಸ್ಕೋರ್ ಮಾಡಿಲ್ಲ, ಬಟ್ ಕೆಲಸದಲ್ಲಿ I am really good. ಕಾವ್ಯ ಅವ್ರು ಕೇಳ್ತಾ ಇದ್ದೀರಾ, "Any good news? No video from many days." I think ಈ ಟಾಪಿಕ್ ಬಗ್ಗೆ ತುಂಬ ಕ್ವೆಶನ್ಸ್ ಬಂದಿದೆ. ಸೊ ಎಲ್ಲದಕ್ಕೂ ಸೇರಿಸಿ ಒಟ್ಟಿಗೆ ಆನ್ಸರ್ ಮಾಡ್ತೀನಿ, ಅದನ್ನ ಆಮೇಲೆ ಆನ್ಸರ್ ಮಾಡೋಣ. ಅದಕ್ಕಿಂತ ಮುಂಚೆ ಬೇರೆ ಏನೇನು ಕ್ವೆಶನ್ಸ್ ಇದೆ ಮುಗಿಸ್ಬಿಡೋಣ. "What is your qualification?" ಅಂತ ನನಗೆ ರಕ್ಷಿತಾ ಅವ್ರು ಕೇಳ್ತಾ ಇದ್ದೀರಾ. ನಾನು MBA ಮಾಡಿದ್ದೀನಿ, MBA in HR. ವಿದ್ಯಾ ಅವರು, "Your age and second baby plan?" So ಈ pregnancy, second baby plan, good news, I think ಇದೆಲ್ಲದ್ರ ಬಗ್ಗೆ I am really gonna talk about it today. ಸ್ವಲ್ಪ ವೇಟ್ ಮಾಡೋಣ, ಬೇರೆ ಕ್ವೆಶನ್ಸ್ಗೆ ಆನ್ಸರ್ ಮಾಡಿ ಅದಾದ್ಮೇಲೆ ಮಾಡೋಣ. ನೆಕ್ಸ್ಟ್ ಕ್ವೆಶನ್ ನನಗೆ ಅಖಿಲ ಅವ್ರು ಕೇಳ್ತಾ ಇದ್ದೀರಾ, "How is your relationship with your in-laws?" ಅಂತ ಕೇಳಿದ್ದೀರಾ. ಮೈ ಇನ್ ಲಾಸ್, I think ಅವ್ರ ಬಗ್ಗೆ ತುಂಬ ಕ್ವೆಶನ್ಸ್ ಬರ್ತಾನೆ ಇರುತ್ತೆ ನನಗೆ ಯಾವಾಗ್ಲೂ. ಆ್ಯಂಡ್ ಲಾಸ್ಟ್ ವ್ಲಾಗ್ಸಲ್ಲಿ ಕೂಡ ಅವ್ರ ಫೋಟೋಸ್ ಎಲ್ಲ ತೋರಿಸಿದ್ದೆ. ನನ್ನ ಇನ್ ಲಾಸ್ ಸದ್ಯಕ್ಕೆ ಬೆಂಗಳೂರಿನಲ್ಲಿಲ್ಲ. ಆ್ಯಂಡ್ ಅವ್ರು ನನಗೆ ಮದುವೆ ಆದಮೇಲೆ ಪರಿಚಯ ಅಲ್ಲ, ಮದುವೆ ಮುಂಚೆಯಿಂದನೂ ಪರಿಚಯ. ಯಾಕೆಂದರೆ ನಾನು ಒಂದೇ ಫ್ಯಾಮ್ಲಿನಲ್ಲಿ ಮದುವೆ ಆಗಿರೋದು. ಆ್ಯಂಡ್ ನಾನು ಚಿಕ್ಕ ಮಗು ಇದ್ದಾಗಿಂದ ಕೂಡ ಅವ್ರು ನನ್ನ ನೋಡಿದ್ದಾರೆ, ನಾನು ಅವ್ರನ್ನ ಕೂಡ ನೋಡಿದ್ದೀನಿ. ಸೊ ಮದುವೆ ಆದಮೇಲೆ ಯಾವುದೇ ಥರದ ಚೇಂಜಸ್ ಇಲ್ಲ. And it's a very nice relationship. ಅಂದರೆ ಅವರು ಅವ್ರಿಗೆ ಆ್ಯಕ್ಚುಲಿ ನನ್ನ ಮೊಮ್ಮಗಳಾಗಬೇಕು. ಸೊ ಅವಾಗ ಹೆಂಗೆ ನೋಡ್ತಾ ಇದ್ರು, ಇವಾಗಲೂ ಹಾಗೆ ನೋಡ್ತಾ ಇದ್ದಾರೆ. ಆ್ಯಂಡ್ ನನಗೂ same, I call them mummy, daddy. So ಚೆನ್ನಾಗಿದೆ relationship, guys. I don't know how to define relationship like that, but ಅವ್ರು ಅಲ್ಲಿರ್ತಾರೆ, ನಾವು ಇಲ್ಲಿರ್ತೀವಿ. ಸೊ ತುಂಬ ಕಮ್ಮಿ ಟೈಮ್ ಒಟ್ಟಿಗೆ ಸ್ಪೆಂಡ್ ಮಾಡ್ತೀವಿ. ಆ್ಯಂಡ್ ತುಂಬ ರೇರ್, ತುಂಬ ಅಂದರೆ ತುಂಬ ರೇರ್ ಅವ್ರು ಬ್ಯಾಂಗ್ಳೂರ್ಸ್ಗೆಲ್ಲ ಬರೋದು. ಆ್ಯಂಡ್ ನಾವು ಹಬ್ಬಗಳಿದ್ದಾಗ ಕೆಲವು ಸಲ ಹೋಗ್ತಾ ಇರ್ತೀವಿ, ಇಲ್ಲಾಂದರೆ ಮೋಸ್ಟ್ ಆಫ್ the time ನಾವು ಕೂಡ ಇಲ್ಲೇ ಇರ್ತೀವಿ. ಆ್ಯಂಡ್ ಅವ್ರಿಗೆ ಅಲ್ಲಿರೋದು ಇಷ್ಟ ಆಗುತ್ತೆ, ನಮ್ಗೆ ಇಲ್ಲಿರೋದು ಇಷ್ಟ ಆಗುತ್ತೆ. And relationship wise, I think it's all nice and good. Probably ಏಕೆಂದರೆ ನನಗೆ ಮುಂಚೆಯಿಂದ ಪರಿಚಯ ಇರೋದ್ರಿಂದ it's much more comfortable ಅಂತ ಕೂಡ ಹೇಳ್ಬೋದು. ನೆಕ್ಸ್ಟ್ ಕ್ವೆಶನ್ ಐಶ್ವರ್ಯ ಅವ್ರು ಹೇಳ್ತಾ ಇದ್ದೀರಾ, ಕೇಳಿದ್ರು ಏನು ಡೈರೆಕ್ಟಾಗಿ ಆನ್ಸರ್ ಮಾಡಲ್ಲ ಅಂತ. I am sorry, ನೀವು ಮುಂಚೆ ಯಾವ್ದಾದ್ರು ಕ್ವೆಶನ್ ಕೇಳಿ ನಾನು ಆನ್ಸರ್ ಮಾಡಿಲ್ಲ ಅಂದರೆ. ಆದಷ್ಟು ತುಂಬ ಪರ್ಸನಲ್ ಕ್ವೆಶನ್ಸ್ಗೆ ನಾನು ಆನ್ಸರ್ ಮಾಡಲ್ಲ, ಬಟ್ ಜನರಲಾಗಿ ಕೇಳುವಂಥ ಎಲ್ಲ ಕ್ವೆಶನ್ಸ್ಗೂ ಆನ್ಸರ್ ಮಾಡಿರ್ತೀನಿ. ನಿಮ್ದು ಯಾವ್ದಾದ್ರು ಕ್ವೆಶನ್ಸ್ಗೆ ಆನ್ಸರ್ ಮಾಡಿಲ್ಲ ಅಂದರೆ I'm really sorry, guys. Next ನನಗೆ ಪ್ರಿಯಾ ಅವ್ರು ಕೇಳ್ತಾ ಇದ್ದೀರಾ, your married age ಅಂತ. ನನಗೆ ಮದುವೆ ಆದಾಗ I think I was almost 23 years ಅಂತ ಹೇಳ್ಬೋದು. ತುಂಬ ಬೇಗ ಮದುವೆ ಆದೆ. ನೆಕ್ಸ್ಟ್ ನನಗೆ ಕೇಳ್ತಾ ಇರೋದು ಅಕ್ಷತಾ ಅವರು, "How's your life after successfully starting a YouTube channel?" ಅಂತ. ಸೊ ಯೂಟ್ಯೂಬ್ ಚಾನಲ್ ಶುರು ಮಾಡಬೇಕು ಅಂದ್ಕೊಂಡಿದ್ದು ಈಗಂತ ಅಲ್ಲ. I think 2020ನಲ್ಲಿ ನಾನು ನನ್ನ ಫಸ್ಟ್ ಯೂಟ್ಯೂಬ್ ಚಾನಲ್ನ ಶುರು ಮಾಡಿದ್ದೆ. ಬಟ್ I think ಒಂದು ಆರು ಏಳು ವೀಡಿಯೋಸ್ನ ಕೂಡ ಮಾಡಿದ್ದೆ. ಆವಾಗ ಶಾರ್ಟ್ಸ್ ಏನು ಮಾಡ್ತಾ ಇರಲಿಲ್ಲ, ಲಾಂಗ್ ಫಾರ್ಮ್ಯಾಟ್ ವೀಡಿಯೋಸ್ನೇ ಮಾಡ್ತಾ ಇದ್ದೆ. ಪ್ರಾಬ್ಲಿ ಒಂದು 10 ವೀಡಿಯೋ ಮಾಡಿರ್ಬೋದು ಅನಿಸುತ್ತೆ ನಾನು. ಅದಾದಮೇಲೆ ನನಗೆ ಅದನ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. I think ತುಂಬ ಅಂದರೆ ತುಂಬ ಎಫರ್ಟ್ಸ್ ಬೇಕು ಯೂಟ್ಯೂಬ್ ಚಾನಲ್ನ ಶುರು ಮಾಡೋದಕ್ಕಾಗಲಿ ಅಥವಾ ಯೂಟ್ಯೂಬ್ ಚಾನಲ್ನ ನಡೆಸೋದಕ್ಕಾಗಲಿ. ಅಂದರೆ ನಾವು ವೀಡಿಯೋಸ್ನ ನೋಡಿದಾಗ ಅನಿಸುತ್ತೆ ತುಂಬ ಈಸಿ, ವೀಡಿಯೋಸ್ನ ಮಾಡ್ತಾರೆ ಅಷ್ಟೇ ಅಲ್ವಾ ಅಂತ. ಬಟ್ ಖಂಡಿತವಾಗ್ಲೂ ಅಷ್ಟು ಈಸಿ ಇಲ್ಲ. ತುಂಬ ಟೈಮ್, ತುಂಬ ಎಫರ್ಟ್ಸ್, ಆ ಕನ್ಸಿಸ್ಟೆಂಟಾಗಿ ನೀವು ಮಾಡ್ತಾನೆ ಇರಬೇಕು, ಗಿವ್ ಅಪ್ ಮಾಡಬಾರ್ದು. ಆ್ಯಂಡ್ ಆವಾಗ I gave up. I think ಒಂದು 10 ವೀಡಿಯೋಸ್ ಮಾಡಿ ಇದು ನನ್ನ ಕೈಲಾಗಲ್ಲ ಅಂತ ಹೇಳಿ ಬಿಟ್ಟು ವಾಪಸ್ ನಾನು ಕೆಲಸ ಮಾಡೋಕ್ಕೆ ಶುರು ಮಾಡಿದೆ. ಬಟ್ I think ಇನ್ನೊಂದು ಲಾಸ್ಟ್ ಟ್ರೈ ಕೊಡೋಣ ಅಂತ ಹೇಳಿ ನಾನು I think last year probably July ಅಥವಾ ಆಗಸ್ಟಲ್ಲಿ, ಈ ಆಲ್ಮೋಸ್ಟ್ ಈಗ ಒಂದು ವರ್ಷ ಆಗಿದೆ ನಾನು ಯೂಟ್ಯೂಬ್ ಚಾನಲ್ನ ಶುರು ಮಾಡಿ. ಸೊ ಲಾಸ್ಟ್ ಇಯರ್ ಮತ್ತೆ ಶುರು ಮಾಡಿದೆ, this is gonna be my last try ಅಂತ. ಆ್ಯಂಡ್ ತುಂಬ ಎಫರ್ಟ್ಸ್ ಹಾಕಿದ್ದೀನಿ, ತುಂಬ ಕನ್ಸಿಸ್ಟೆಂಟಾಗಿ ವೀಡಿಯೋಸ್ನ ಪೋಸ್ಟ್ ಮಾಡ್ತಾ ಬಂದೆ. ಆ್ಯಂಡ್ ಪ್ರತಿದಿನ ಪೋಸ್ಟ್ ಮಾಡ್ತಾ ಮಾಡ್ತಾ I think ಅದು ಎಲ್ಲರಿಗೂ ಕೂಡ ಇಷ್ಟ ಆಗೋಕ್ಕೆ ಶುರು ಆಯಿತು. ಆ್ಯಂಡ್ ಒಳ್ಳೆ ರೆಸ್ಪಾನ್ಸ್ ಕೂಡ ಸಿಕ್ತು. ಸ್ಪೆಷಲಿ ನನ್ನ ಕುಕಿಂಗ್ ಹಾಗೆ ಮಿನಿ ವ್ಲಾಗ್ಸ್ಗೆ I think ತುಂಬ ಜನ ಇಷ್ಟಪಟ್ರಿ. ಸೊ ಥ್ಯಾಂಕ್ಫುಲ್ ಫಾರ್ ಎವ್ರಿಬಡಿ ಅಂತ ಹೇಳ್ಬೋದು. ಆ್ಯಂಡ್ ಸಕ್ಸಸ್ಫುಲ್ ಅಂತ ನನಗೆ ಸದ್ಯಕ್ಕೆ ಅದು ನನ್ನ ಪೇಜ್ನ ಕರೆಯಲ್ಲ, because there's lots more to do. And ಖಂಡಿತವಾಗ್ಲೂ ತುಂಬ ಆಸೆ ಇದೆ ಯೂಟ್ಯೂಬಲ್ಲಿ ಇನ್ನಷ್ಟು ಬೇರೆ ಬೇರೆ ಥರದ ಕಾಂಟೆಂಟ್ಸ್ನ ಕ್ರಿಯೇಟ್ ಮಾಡೋಕ್ಕಾಗಿರ್ಬೋದು ಅಥವಾ ಬೇರೆ ರೀತಿಗಳಲ್ಲಿ ವೀಡಿಯೋಸ್ನ ಮಾಡೋದಕ್ಕೆ. ಸೊ ಸ್ಟಾರ್ಟ್ ಅಂತೂ ಮಾಡಿದ್ದೀನಿ, ನೋಡೋಣ ಹೋಗ್ತಾ ಹೋಗ್ತಾ ಹೇಗಾಗುತ್ತೆ ಅಂತ. But I am really happy. I think ನನ್ನ ಎಫರ್ಟ್ಸ್ಗೆ ಒಂದು ರೀತಿ ಎಲ್ಲ ಕಡೆಯಿಂದ ಅಪ್ರಿಸಿಯೇಷನ್ ಬಂದಿದೆ ಆ್ಯಂಡ್ ತುಂಬ ಜನ ಇಷ್ಟಪಟ್ಟಿದ್ದಾರೆ ಕೂಡ. So happy. Next ನನಗೆ ಛಾಯಾ ಚಂದ್ರಶೇಖರ್ ಅವ್ರು ಕೇಳ್ತಾ ಇದ್ದೀರಾ, how do you manage personal and professional life? ಈ ಬೆಂಗಳೂರು ಟ್ರಾಫಿಕಲ್ಲಿ ಜಾಬ್ಗೆ ಹೋಗಿ ಬಂದು ಮನೇಲಿ ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟ್ ಬರುತ್ತಾ ಆ್ಯಂಡ್ ಬೇಬಿನೂ ಮೇಂಟೈನ್ ಮಾಡೋಕ್ಕಾಗುತ್ತಾ ಅಂತ ಕೇಳ್ತಾ ಇದ್ದೀರಾ. ಖಂಡಿತವಾಗ್ಲೂ ಈಸಿ ಇಲ್ಲ. ಆ್ಯಂಡ್ ನನ್ನ ಮನೆಯಿಂದ ನನ್ನ ಆಫೀಸ್ ಆಲ್ಮೋಸ್ಟ್ 25 ಕಿಲೋಮೀಟರ್ಸ್ ದೂರದಲ್ಲಿದೆ. ಸೊ ಪ್ರತಿದಿನ ನಾನು 50 ಕಿಲೋಮೀಟರ್ಸ್ ಟ್ರಾವೆಲ್ ಮಾಡಬೇಕು ಹೋಗಿ ಬರೋದಕ್ಕೆ. ಆ್ಯಂಡ್ ಆಫೀಸಿಂದ ಬಂದಮೇಲೆ ನಾನು ಜಾಸ್ತಿ ಏನು ಮನೆಯಲ್ಲಿ ಕೆಲಸ ಮಾಡಲ್ಲ. ಆ್ಯಂಡ್ ನಾನು ಆಗಲೇ I think ಈ ಕ್ವೆಶನ್ಗೆ ಮುಂಚೆ ಕೂಡ ಆನ್ಸರ್ ಮಾಡಿದ್ದೆ, ಎರಡನ್ನೂ ಬ್ಯಾಲೆನ್ಸ್ ಮಾಡೋಕ್ಕಾಗುತ್ತೆ ಅಂದರೆ that is only because ಫ್ಯಾಮ್ಲಿಯಿಂದ support ಸಿಕ್ಕಿದಾಗ. ಸೊ ನಾನು ಮನೆಯಲ್ಲಿ ಏನು ಮಾಡ್ತೀನಿ ಅಂದರೆ, ನಾನು ಬೆಳಗ್ಗೆ ಎದ್ದಾಗ ನನ್ನ ಮಗ್ಳಿಗೆ ಬ್ರೇಕ್ಫಾಸ್ಟ್ ಆಗಿರ್ಬೋದು, ನನ್ನ ಹಸ್ಬೆಂಡ್ ಬ್ರೇಕ್ಫಾಸ್ಟ್ ಆಗಿರ್ಬೋದು, ಸೊ ಇದನ್ನು ನಾನು ನೋಡ್ಕೊಂಡಿರ್ತೀನಿ. ಆ್ಯಂಡ್ ಮನೆ ಕೆಲಸ ಮಾಡೋದಕ್ಕೆ ಹೌಸ್ ಹೆಲ್ಪ್ ಇರ್ತಾರೆ. ಆ್ಯಂಡ್ ಸಂಜೆ ಅಡುಗೆ ಎಲ್ಲ ನಮ್ಮಮ್ಮ ನೋಡ್ಕೊಂಡಿರ್ತಾರೆ. ಆ್ಯಂಡ್ ನನ್ನ ಮಗಳನ್ನ ಕೂಡ ನಮ್ಮಮ್ಮ ನೋಡ್ಕೋತಾ ಇರ್ತಾರೆ. ಸೊ ನಂಗೆ ಅಷ್ಟೊಂದು ಪ್ರೆಷರ್ ಅನಿಸಲ್ಲ. ಸೊ ಡೆಫಿನೆಟ್ ಆಗಿ ಎಲ್ಲದನ್ನೂ ನಾನು ಒಬ್ಬಳೇ ಮಾಡಬೇಕಿದ್ದಿದ್ರೆ it is definitely gonna be challenging. ನಾನು ಮಾತ್ರ ಅಲ್ಲ, I think ಯಾವುದೇ ಹೆಣ್ಮಗು ಆಗಿರಲಿ, ಎರಡೂ ಕಡೆ ಕೆಲಸ ಮಾಡಬೇಕು ಅಂತ ಬಂದಾಗ it is not gonna be easy and ಯಾರ ಕೈಲೂ ಅದು ಸಾಧ್ಯ ಇಲ್ಲ. ಸೊ ಖಂಡಿತವಾಗ್ಲೂ ಎಲ್ಲರ ಸಪೋರ್ಟ್ ಬೇಕೇ ಬೇಕಾಗೇ ಆಗುತ್ತೆ. ಆ್ಯಂಡ್ ಲಕ್ಕಿ ಎನಫ್ ನನಗೆ ನನ್ನ ಫ್ಯಾಮಿಲಿ ಸಪೋರ್ಟ್ ಇರೋದ್ರಿಂದ I think it's easy to balance. Okay, next ನನಗೆ ರಶ್ಮಿ ಅವ್ರು ಕೇಳ್ತಾ ಇದ್ದೀರಾ, ಕನ್ಸ್ಟ್ರಕ್ಟ್ ಆಗ್ತಿರೋ ಮನೆ ನಿಮ್ಮದೇನಾ ಅಥವಾ ನಿಮ್ಮ ಅಪ್ಪ ಅಮ್ಮಂದ? Your salary from both YouTube and job, how much are you saving, investing ಅಂತೆಲ್ಲ ಕೇಳಿದ್ರ. ಇವತ್ತಿನ ಬ್ಲಾಗಲ್ಲಿ ಸ್ಯಾಲ್ರಿ ಬಗ್ಗೆ ಖಂಡಿತವಾಗ್ಲೂ ನಿಮಗೆ ಡೀಟೇಲ್ಸ್ನ ತಿಳಿಸ್ತೀನಿ, ಯಾಕೆಂದರೆ ತುಂಬ ಜನ ತುಂಬ ಸಲ ಇದನ್ನ ಕೇಳ್ತಾ ಇದ್ದೀರಾ. ಅಟ್ಲೀಸ್ಟ್ ಒಂದು ಅಪ್ರಾಕ್ಸಿಮೇಟ್ ಎಷ್ಟು ನಾನು ದುಡಿತೀನಿ ಅನ್ನೋದನ್ನ ನಿಮಗೆಲ್ಲ ಖಂಡಿತವಾಗ್ಲೂ ಹೇಳ್ತೀನಿ. ಆ್ಯಂಡ್ ಅದಕ್ಕಿಂತ ಮುಂಚೆ ನೀವು ಕೇಳಿರುವಂಥ ಫಸ್ಟ್ ಕ್ವೆಶನ್, ಕನ್ಸ್ಟ್ರಕ್ಟ್ ಮಾಡ್ತಿರೋ ಮನೆ ಯಾರ್ದು ಅಂತ. I think ಇದನ್ನ ಕೂಡ ನಾನು ತುಂಬ ಸಲ ಹೇಳಿದ್ದೀನಿ.
ಅಂದರೆ ಈ ಮನೆ ಕನ್ಸ್ಟ್ರಕ್ಷನ್ ನೀವೇನು ವೀಡಿಯೋಸ್ ಎಲ್ಲ ನೋಡಿದ್ರೆ, so this is my father's house. ನಮ್ಮ ಅಪ್ಪ ಅಮ್ಮನ ಮನೆ ಇದು. ಆ್ಯಂಡ್ ಸದ್ಯಕ್ಕೆ ನಾನಿರೋದು ನಮ್ಮ ಅಪ್ಪ ಅಮ್ಮನ ಜೊತೆನೇ, ಏಕೆಂದರೆ ನನ್ನ ಇನ್ಲಾಸ್ ಇಲ್ಲಿಲ್ಲ. ಆ್ಯಂಡ್ ನಾನು ಮದುವೆ ಆದಾಗಿಂದನೂ I stay with my parents itself, and probably ನಮ್ಮ ಅಪ್ಪ ಅಮ್ಮನ ಜೊತೆ ಇರೋದ್ರಿಂದನೇ ನನಗೆ ಇಷ್ಟೊಂದು ಸಪೋರ್ಟ್ ಸಿಗ್ತಾ ಇದೆ. ಆಚೆ ಹೋಗಿ ಕೆಲಸ ಮಾಡೋಕ್ಕಾಗಿರ್ಬೋದು ಅಥವಾ ಬೇರೆ ನನಗೆ ಏನೇನು ಇಂಟ್ರೆಸ್ಟ್ ಇದೆಯೋ ಅದರಲ್ಲೆಲ್ಲ ಟೈಮ್ ನಾನು ಸ್ಪೆಂಡ್ ಮಾಡೋಕ್ಕಾಗ್ತಿದೆ ಅಂದರೆ, ಏಕೆಂದರೆ ವಾಪಸ್ ಮನೆಯಲ್ಲಿ ನನಗೆ ತುಂಬಾ ಸಪೋರ್ಟ್ ಇರೋದ್ರಿಂದ. So definitely lucky in those terms. And ಮನೆ ಬಗ್ಗೆ ಹೇಳಿದೆ. ಆ್ಯಂಡ್ ಎಸ್, ಮನೆ ಬಗ್ಗೆ ಹೇಳೋದಾದರೆ it is my parents' house, and ಖಂಡಿತವಾಗ್ಲೂ ಅಪ್ಡೇಟ್ಸ್ನ ಕೊಡ್ತೀನಿ. ಇನ್ ಒನ್ ಫ್ಲೋರ್ ಬಾಕಿ ಇದೆ. ಸೊ ಆ ಫ್ಲೋರ್ ಕಂಪ್ಲೀಟ್ ಆದಾಗ I think building complete ಆಗುತ್ತೆ. ಅದಾದಮೇಲೆ ಬೇರೆ ಕೆಲಸಗಳು ಕೂಡ ಶುರು ಆಗುತ್ತೆ. ಸದ್ಯಕ್ಕೀಗ ground, first, second floor ತನಕ ಕಂಪ್ಲೀಟ್ ಆಗಿದೆ. ಸೊ ಥರ್ಡ್ ಫ್ಲೋರ್ ಮೋಲ್ಡ್ ಆಗಿದೆ. I think second floor mould ಆಗಿದೆ. ಸೊ ಥರ್ಡ್ ಫ್ಲೋರ್ ಈಗ ಶುರು ಮಾಡ್ತಾರೆ. ಹೋಪ್ಫುಲಿ ಇನ್ನೊಂದು ವರ್ಷದೊಳಗೆ ಹೊಸ ಮನೆಗೆ ಹೋಗಿರ್ತೀವಿ ಅಂತ ಅನ್ಕೋತಾ ಇದ್ದೀನಿ. ಸೊ ಯಾ, ನೆಕ್ಸ್ಟ್ ನನಗೆ ರಕ್ಷಿತಾ ಅವ್ರು ಕೇಳ್ತಾ ಇದ್ದೀರಾ, ಯಾವ ಊರು ನಿಮ್ಮದು ಅಕ್ಕ, ಪ್ಲೀಸ್ ರಿಪ್ಲೈ ಮಾಡಿ ಅಂತ. ನಾನು ಹುಟ್ಟಿದ್ದು ಶಿವಮೊಗ್ಗದಲ್ಲಿ, ಭದ್ರಾವತಿ ನಮ್ಮ ಅಮ್ಮನ ಊರು. ಸೊ ಹುಟ್ಟಿದ ಮಾತ್ರ ಅಲ್ಲಿ, ಆದರೆ ಬೆಳೆದಿದ್ದು, ಇದ್ದಿದ್ದು, ಸದ್ಯಕ್ಕೆ ಇರೋದು ಎಲ್ಲ ಬೆಂಗಳೂರಿನಲ್ಲೇ. ಆ್ಯಂಡ್ ಬೆಂಗಳೂರೇ ನಮ್ಮೂರು ಅಂತ ಹೇಳ್ಬೋದು. ಯಾಕೆಂದರೆ ಭದ್ರಾವತಿ ಖಂಡಿತವಾಗ್ಲೂ ಅಲ್ಲಿ ಹುಟ್ಟಿದ್ದೀನಿ, ಆದರೆ ನಾನು ಚಿಕ್ಕ ವಯಸ್ಸಲ್ಲಿ ಚಿಕ್ಕವಳಿದ್ದಾಗ I think summer ಹಾಲಿಡೇಸ್ಗೆಲ್ಲ ಜಾಸ್ತಿ ಅಜ್ಜಿ ಮನೆಗೆ ಹೋಗ್ತಾ ಇದ್ದೆ. ಬಟ್ ಎರಡರಲ್ಲಿ ಯಾವ್ದು ಸೆಲೆಕ್ಟ್ ಮಾಡ್ತೀರಾ ಅಂದರೆ it's always ನಮ್ಮ ಬೆಂಗಳೂರು. ಸೆಕೆಂಡ್ ಬೇಬಿ ಯಾವಾಗ? ಯಾರೋ ಕಾಮೆಂಟ್ ಹಾಕಿದ್ರೆ, ಅದಕ್ಕೆ 10 ಜನ ಲೈಕ್ ಬೇರೆ ಮಾಡಿದ್ದೀರಾ. ಸೊ ಈ ಕ್ವೆಶನ್ಗೆ ನಾನು ಆನ್ಸರ್ ಮಾಡ್ತೀನಿ ಗೈಸ್, ವೆಯ್ಟ್. MBA ಯಾವ ಕಾಲೇಜಲ್ಲಿ ಓದಿದ್ದು ಮತ್ತು ಆನ್ಲೈನ್ MBA ಬಗ್ಗೆ ಹೇಳಿ. ನಾನು ಕಾಲೇಜ್ಗೆ ಹೋಗಿಲ್ಲ MBA ಮಾಡೋದಕ್ಕೆ. I have done through distance education. ಈಗ ತುಂಬ ಕಂಪ್ನಿಗಳಲ್ಲಿ they prefer full time MBAs compare ಮಾಡಿದಾಗ. ಅವಾಗಲೂ ಇವಾಗಲೂ ತುಂಬ ಡಿಫ್ರೆನ್ಸ್ ಇದೆ ಗೈಸ್. ಸೊ ನೀವೇನಾದರೂ ಸೀರಿಯಸ್ ಆಗಿದ್ರೆ ನಿಮ್ಮ ಕರಿಯರ್ ಬಗ್ಗೆ, I would still suggest correspondence ಅಥವಾ ಡಿಸ್ಟೆನ್ಸ್ ಎಜುಕೇಷನ್ಗಿಂತ ಫುಲ್ ಟೈಮ್ MBAಸೇ ಮಾಡಿ ಅಂತ.